ಯಾವುದೇ ಸಿನಿಮಾ ನೋಡ್ಬೇಕಾದಾಗ್ಲೂ ಅದನ್ನ ಎಂಜಾಯ್ ಮಾಡ್ತಾ ಇರ್ತೀನಿ. ಸೊ ಅವಾಗ ನಾನು ಆಕ್ಟರ್ ಆಗಬೇಕು ಅಂತ ಡಿಸೈಡ್ ಆಗಿತ್ತು. ಭಾಷೆ ನಂಗೆ ಅರ್ಥ ಆಗ್ತಿಲ್ಲ. ಏ ಬಾ ಉಡ ಹೋಗುಡ ಅಂತಾರೆ, ಯಾವ್ದು ಉಡ ಎಲ್ಲಿ ಹಿಡ್ಕೊಂಬರೋದು ಅಂತ ನಾನು. <laughs> ನೀವು ನಂಬಲ್ಲ, ನೀವೇನಾ ಅಂತೀರಾ?
ಓಕೆ, ಇದು ಇವರು ನಮ್ಮ ಎದುರುಗಡೆ ಕೂತಿದಾರಲ್ಲ, ಅದೇ ಮಹಾಂತೇಶ್ ಹಿರೇಮಠ್ ಅವರು.
It's me. ನಾನು
ಇದು
ಇವತ್ತು ನಾನು ಏನಾದರೂ ಒಂದು ಶಿಸ್ತಲ್ಲಿ ಒಂದು ಪಂಕ್ಚುಯಾಲಿಟಿಯಾಗಿ ಒಂದು ಟೈಮಿಂಗ್ ಬೆಲೆ ಕೊಟ್ಟುಕೊಂಡಿದ್ದೀನಿ ಅಂದರೆ ಅದಕ್ಕೆ ಮೂಲ ಕಾರಣನೇ JSS.
ಹ್ಮ್ ಹ್ಮ್
ಇನ್ಮೇಲೆ ಸಿನಿಮಾ ತೋರ್ಸೋದು ಬೇಡ, ಮಕ್ಕಳು ಹಾಳಾಗ್ತಾರೆ ಅಂತ.
ಓಕೆ, ಹಾಂ,
ನಮಗುಚ್ಚು ನಿಲ್ಲಿಲ್ಲ. ನೆಕ್ಸ್ಟ್ ಕಾಂಪೌಂಡರ್ಗೆ ಸ್ಟಾರ್ಟ್ ಮಾಡಿದೆ. ಕೆಲವೊಬ್ಬರು ಮಾತಾಡ್ಬೇಕಾದಾಗ ಹೇಳ್ತಿರ್ತಾರೆ ಕನ್ನಡದ ಯೋಗಿ ಬಾಬು ನಾನು ಅಂತ ಮಾತಾಡ್ತಿರ್ತಾರೆ.
ಎಸ್ ಎಸ್, ಹಾಂ,
ಕೊನೆ HR interview ಅಲ್ಲಿ ಸೆಲೆಕ್ಟ್ ಆಗಿ ಕಂಪ್ನಿಗೆ ಜಾಯಿನ್ ಆದವರು 43 ಜನ.
ಹ್ಞೂ, ಅದರಲ್ಲಿ ನೀವು ಒಬ್ಬರು.
ಅದರಲ್ಲಿ ನಾನು ಮಂಗಳಮುಖಿಯವರ ಪಾತ್ರನ ನಾನು ಮಾಡಿದ್ದೆ.
ಹಾಂ, ಓಕೆ, ಹಾಂ ಹಾಂ,
ಆ ಒಂದು ಪಾತ್ರದ ಮುಖಾಂತರ ನನ್ನ ಹೆಸರು, ನಾನು ಎಲ್ಲಿ ಕೆಲಸ ಮಾಡ್ತೀನಿ, ಯಾವ ಊರು, ಯಾವುದೇ ಕೆಲಸ ಮಾಡಿದ್ರು ಮನಸ್ಸು ತೃಪ್ತಿ ಇರಬೇಕು.
ಹ್ಞೂ,
ಆ ತೃಪ್ತಿ ನನ್ಗೆ ಅಲ್ಲಿ ಸಿಗ್ತಾ ಇಲ್ಲ, ಯಾಕೋ ನನ್ಗೆ ಅದು ಗೊತ್ತಿಲ್ಲ.
ಎಸ್,
ಬಾಲ್ಯ ತುಂಬ ಶಿಸ್ತಾಗಿದ್ರೆ ಇಡೀ ಜೀವನ ಶಿಸ್ತಾಗಿರುತ್ತಂತೆ. ಇಷ್ಟು ದೊಡ್ಡ ಹಪ್ಪಳ ಬರುತ್ತಲ್ಲ, ಎಣ್ಣೆಯಲ್ಲಿ ಕರೆದ್ಬಿಟ್ಟು ಅದ್ರ ಮೇಲೆ ಪೌಡ್ರ್ ಹಾಕ್ಬಿಟ್ಟು ಬುಟ್ಟಿಲಿ ಇಟ್ಕೊಂಡು ನಾನು ಸಂತೆಯಲ್ಲಿ ಮಾರಕ್ಕೆ ಹೋಗ್ತಿದ್ದೆ.
ಹಾಂ ಹಾಂ,
ನಾವು ಲಾಲ್ ಬಾಗಲ್ಲಿ ಹೋಗಿ ತಮಟೆ ಹೊಡ್ಕೊಂಡು ಜನನ್ನೆಲ್ಲ ಸೇರಿಸಿ ಆ ಅಭಿನಯನ ಫಸ್ಟ್ ನಾವು ಮಾಡ್ತೀವಿ.
ಹೌದು, ಹಾಂ,
ಇನ್ನೇನು ಹಿಂಗೆ ಮರ ಹಿಡಿದು ಕಾಂಪೌಂಡ್ ಎಗರ್ಬೇಕು, ಟೀಚರ್ ಬಂದು ಹಿಂಗೆ ಕಾಲು ಎಳೆದ್ರು,
ಓಕೆ,
ಹಿಡ್ಕೊಂಡ್ರು. ಆ ಒಂದು ಉದ್ದೇಶಕ್ಕೆ ಅನ್ಕೊಳ್ತೀನಿ, ಆ ಹುಚ್ಚು ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದ್ದೀನಿ.
ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಇತ್ತೀಚೆಗೆ ಸು ಫ್ರಮ್ ಸೋ ಸಿನಿಮಾ ಟ್ರೈಲರನ್ನು ನೋಡಿದ್ದೆ. ಸೊ ಅದು ನೋಡಿ ಆದ ನಂತರ ಆ ಸಿನಿಮಾವನ್ನು ಕೂಡ ನೋಡ್ಕೊಂಡು ಬಂದೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಕ್ಕಾಪಟ್ಟೆ ಟಾಕ್ ಆಯಿತು. ಸೊ ಅದಾದ ನಂತರ ಮತ್ತೊಂದು ಟ್ರೈಲರನ್ನು ನೋಡಿದ್ದೆ, ಅದು Arasayyana Prema Prasanga ಅಂತ ಹೇಳಿ. ಸೊ ಇದನ್ನು ನೋಡಿದಾಗ ನಾನು ನಮ್ಮ ಟೀಮ್ ಜೊತೆ ಹೇಳಿದ್ದು, ಈ ಸಿನಿಮಾ ಕನ್ನಡದಲ್ಲಿ ಏನಾದರೂ ಒಂದು ಸೌಂಡ್ ಮಾಡೇ ಮಾಡುತ್ತೆ, ಇದು ಪಕ್ಕಾ ಇದು ಅಂತ. ಈಗ ಆ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಅದಕ್ಕೂ ಮುಂಚೆ ನಾನು ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಅನೇಕ ಜನ ಕಲಾವಿದರ ಕೆಲವೊಂದು ಸಂದರ್ಶನಗಳನ್ನು, ಅವರ ಲೈಫ್ ಸ್ಟೋರೀಸ್ಗಳನ್ನು ಬಿತ್ತರಿಸುವ ಕೆಲಸವನ್ನು ವರ್ಷಾನುವರ್ಷದಿಂದಲೂ ಮಾಡ್ಕೊಂಡು ಬಂದಿದ್ದೀವಿ. ನಾನು ಸುಮಾರು 1-1.5 ವರ್ಷದ ಹಿಂದೆ ಮಹಾಂತೇಶ್ ಹಿರೇಮಠ ಅವರನ್ನು ಕಾಂಟ್ಯಾಕ್ಟ್ ಕೂಡ ಮಾಡಿದ್ದೆ. ಅಂದರೆ Arasayyana Prema Prasanga ಸಿನಿಮಾದಲ್ಲಿ ನಟನ ಪಾತ್ರ ಮಾಡಿದಾರಲ್ಲ, ಅಂದರೆ ನೀವೆಲ್ಲ ಅವರನ್ನು ಸಹಕಲಾವಿದನಾಗಿ, ಕಾಮಿಡಿಯನ್ನಾಗಿ ನೋಡಿರ್ಬೋದು. ಆದರೆ ಈಗ ಮೊದಲ ಬಾರಿಗೆ ನಾಯಕ ನಟನಾಗಿ ಮಿಂಚೋದಕ್ಕೆ ರೆಡಿಯಾಗಿದ್ದಾರೆ. ಇನ್ನೇನು ಸಿನಿಮಾ ಕೂಡ ಕಂಪ್ಲೀಟ್ ಆಗಿದೆ, ಜೊತೆಗೆ ತೆರೆ ಮೇಲೆ ಬರೋದೊಂದು ಮಾತ್ರ ಬಾಕಿ ಇದೆ. ಸೊ ಮಹಾಂತೇಶ್ ಹಿರೇಮಠ್ ಅಂತ ಹೇಳಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ನಮ್ಮ ತಮ್ಲೈನನ್ನು ನೋಡಿಯೂ ಗೊತ್ತಾಗಿರುತ್ತೆ, ಇಲ್ಲ ಕೆಲವೊಂದು ಗ್ಲಿಮ್ಸ್ಗಳನ್ನು ನಾವೇನು ಹಾಕಿದ್ವಿ ಅದನ್ನು ನೋಡಿಯೂ ಕೂಡ ಗೊತ್ತಾಗಿರಬಹುದು. ಸೊ ನಾನು ಇವರನ್ನು ಸುಮಾರು ವರ್ಷಗಳ ಹಿಂದೆ ಕಾಂಟ್ಯಾಕ್ಟ್ ಮಾಡಿದಾಗ ಇವರು ನನಗೆ ಸಿಕ್ಕಿರಲಿಲ್ಲ, ಅಂದರೆ ಸಂದರ್ಶನಕ್ಕೆ ನಮಗೆ ಇವರ ಸಮಯ ಸಿಕ್ಕಿರಲಿಲ್ಲ. ಯಾಕೆ ಅಂತ ನನ್ನ ಗೆಳೆಯರೊಬ್ಬರ ಹತ್ರ ಕೇಳಿದ್ದೆ ನಾನು. ಏ ಇಲ್ಲ ಗುರು, ಅವ್ರು ತುಂಬ ಬ್ಯುಸಿ ಇದ್ದಾರೆ, ಈಗ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ ಅಂತ. ಈಗ ಸದ್ಯಕ್ಕೆ ನನಗೆ ಇವತ್ತು ಅವರನ್ನು ಸಂದರ್ಶನ ಮಾಡುವಂಥ ಭಾಗ್ಯ ಸಿಕ್ಕಿದೆ. ಸೊ ಹೆಗ್ಗದ್ದೆ ಸ್ಟುಡಿಯೋಗೆ ಅವರು ಬಂದಿದ್ದಾರೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ, ನಾವು ಇಡೀ ಬದುಕಿನ ಚಿತ್ರಣ, ಅವರ ಇಡೀ ಬದುಕಿನ ಚಿತ್ರಣದ ಅನೇಕ ಮಜಲುಗಳನ್ನು ಹೆಕ್ಕಿ ತೆಗಿಬೇಕು ಅನ್ನುವ ಕಾತರಿಕೆಯಲ್ಲಿ ನಾನಂತೂ ಕಾಯ್ಕೊಂಡಿದ್ದೆ. ಸೊ ಈಗ ನಮ್ಮ ಮುಂದೆ ಇದ್ದಾರೆ ಮಹಾಂತೇಶ್ ಹಿರೇಮಠ್ ಅವರು. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮ ಸ್ವಾಗತ.
Sir, thank you, thank you so much.
ನಿಜವಾಗ್ಲೂ ಬ್ಯುಸಿ ಇರೋದು ಹೌದಾ, ಹೇಗೆ ಅಂತ?
ಇಲ್ಲ ಸರ್, ಯಾಕಂದರೆ ಫ್ರೆಂಚ್ ಬಿರಿಯಾನಿ ಆದಮೇಲೆ ಕಂಟಿನ್ಯೂಸ್ ಆಗಿ ಒಂದಿಷ್ಟು ಪ್ರಾಜೆಕ್ಟ್ಗಳು ಕಮಿಟ್ ಆಗೈತೆ.
ಹಾಂ, ಎಕ್ಸಾಕ್ಟ್ಲಿ ಆ ಟೈಮಲ್ಲೇ ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ದು. ಹಾಂ, ಓಕೆ, ಎಸ್, ಹಾಂ,
<laughs> ಎಸ್, ಅದು ಏನಾಯಿತು, ಫ್ರೆಂಚ್ ಬಿರಿಯಾನಿ ಆದಮೇಲೆ ಕಂಟಿನ್ಯೂಸ್ ಆಗಿ ಪ್ರಾಜೆಕ್ಟ್ ಇತ್ತು. ನಾನು ಔಟ್ ಆಫ್ ಸ್ಟೇಷನ್ ಜಾಸ್ತಿ ಓಡಾಡ್ತಾ ಇದ್ದೆ.
ಹ್ಞೂ, ಹಾಂ ಹಾಂ
ಈ ಕಡೆ ಕಾರವಾರ, ಮಂಗಳೂರು, ಮೈಸೂರು, ನಾರ್ತ್ ಕರ್ನಾಟಕ, ಬರೀ ಊರು ಊರು ಅಲ್ದಾಡ್ತಾ ಇದ್ದೆ.
ಹಾಂ. ಈಗ ಒಂದು ಕನ್ಫ್ಯೂಷನ್ ಇದೆ ಜನಗಳಿಗೆ, ನಿಮ್ಮ ಥರಾನೇ ಬೇರೆ ಭಾಷೆಯಲ್ಲೂ ಒಬ್ರು ಇದೇ ಥರ ಕೂದಲು ಬಿಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಾನು ನಿನ್ನೆ ನಮ್ಮ ಟೀಮ್ ಜೊತೆ ಹೇಳಿದಾಗ ಒಬ್ರು ಕೇಳಿದ್ದು, ಇವ್ರು ಕನ್ನಡದವರ ಸರ್ ಅಂತ. ಈಗ ನೀವು ಕನ್ನಡ ಮಾತಾಡ್ತಿದ್ದೀರಾ, ಜನಗಳಿಗೆ ಗೊತ್ತಾಗಿರ್ಬೋದು.
<laughs> ಹೌದು.
ಈ ಥರ ಕ್ವಶನ್ ಯಾರಾದ್ರು ಕೇಳಿದ್ದಾರೆ ನಿಮ್ಗೆ, ನೀವು ಕನ್ನಡದವರ ಸರ್?
ಇಲ್ಲ, ನನ್ಗೆ ಅಪ್ಪು ಸರೇ ಕೇಳಿದ್ದಾರೆ, ನೀವು ಕನ್ನಡದವ್ರ.
ಓಕೆ ಓಕೆ,
ಫ್ರೆಂಚ್ ಬಿರಿಯಾನಿ ನೋಡಿ ಎಲ್ಲರೂ ನನ್ನ ತಮಿಳವರೇ ಅಂತ ಅನ್ಕೊಂಡಿದ್ರು, ಯಾಕಂದ್ರೆ ಆ ಕ್ಯಾರೆಕ್ಟರ್ ಭಾಷೆ ಹಾಗಿತ್ತು.
ಹ್ಞೂ ಹ್ಞೂ, ಹಾಗಿದೆ.
ಸೊ
ನಾನು ಹಂಗೆ ಅನ್ಕೊಂಡಿದ್ದೆ ಸರ್, ಬೇರೆ ಭಾಷೆಯವ್ರನ್ನ ಕರ್ಕೊಬಂದು ಮಾಡಿಸಿದ್ದಾರೆ ಅಂತ ಅನ್ಕೊಂಡಿದ್ದೆ. ಆ ಕೂದಲು ಅದ್ರ ಗೆಟಪ್ಪೇ ಬೇರೆ ನೋಡಿ.
ಎಲ್ಲರೂ ಹಾಗೆ ಅನ್ಕೊಂಡು. <laughs>
ಆ ಕೂದ್ಲಿಲ್ಲ ಅಂದ್ರೆ ಬಹುಶಃ ನಮ್ಗೆ ಗೊತ್ತಾಗಲ್ವೇನೋ. ಈ ಕೂದಲು, ಇದೇ ತರದ ಕೂದಲು ಬೇರೆ ಭಾಷೆಯಲ್ಲೂ ಒಬ್ರು ಇದ್ದಾರೆ. ಸೊ ಅವರು ತುಂಬಾ ಫ್ಯಾಮಿಲಿಯರ್ ಇದ್ದಾರೆ.
ಹೌದು, ತುಂಬಾ ಫೆಮಿಲಿಯರ್.
ನಾವು ಅವ್ರನ್ನೇ ಏನಾದ್ರು ಕರ್ಕೊ ಬಂದಿದ್ದಾರೇನೋ ಅಂತ ಅನ್ಕೊಂಡಿದ್ವಿ ಫಸ್ಟ್.
<laughs> ಓಕೆ, ಅವ್ರ ಹೆಸರು ಯೋಗಿ ಬಾಬು ಅಂತ, ತಮಿಳ್ ಇಂಡಸ್ಟ್ರಿಯಲ್ಲಿ ಇದ್ದಾರೆ, ನನ್ನ ಥರನೇ ಇದ್ದಾರೆ.
ಓಕೆ, ಎಸ್ ಎಸ್, ಹೌದು ಹೌದು ಹೌದು,
ಅವರು ತುಂಬ ಫೆಮಿಲಿಯರ್, ಆ ಒಂದು ತಮಿಳ್ನಾಡಿಗೆ ತುಂಬ ಫೇಮಸ್ ಕಾಮಿಡಿಯನ್ ಕೂಡ, ಒಳ್ಳೆ ನಟ ಕೂಡ ಅವರು ಅಂತಲೂ ಅಂದ್ಕೊಂಡಿದ್ರು.
ಓಕೆ, ಹ್ಞೂ ಹ್ಞೂ,
ಈಗ ಕೆಲವೊಬ್ರು ಮಾತಾಡ್ಬೇಕಾದಾಗ ಹೇಳ್ತಿರ್ತಾರೆ ಕನ್ನಡದ ಯೋಗಿ ಬಾಬು ನಾನು ಅಂತ ಮಾತಾಡ್ತಿರ್ತಾರೆ.
ಎಸ್ ಎಸ್, ಹಾಂ ಹಾಂ,
ಅದಾದಮೇಲೆ ಒಂದಿಷ್ಟು ಚಾನಲ್ಗಳಿಗೆ ಇಂಟರ್ವ್ಯೂ ಕೊಟ್ಟಾಗ ಗೊತ್ತಾಗಿದ್ದು ನಾನು ಅಪ್ಪಟ ಕನ್ನಡಿಗ, ಎಸ್ಪೆಷಲಿ ನಾನು ನಾರ್ತ್ ಕರ್ನಾಟಕ.
<laughs> ಓಕೆ ಓಕೆ. ಅದ್ರಲ್ಲಿ ಹೆಸರು ಬೇರೆ ಹಂಗೆ ಇತ್ತು, ಮಜಲ್ ಮಣಿ ಅಂತ.
<laughs>
ಸೂಪರ್ ಆಗಿತ್ತು ಅದು ಕ್ಯಾರೆಕ್ಟ್ರು.
ಎಸ್,
ಅದೊಂಥರ ಸೌಂಡಿಂಗ್ ಕ್ಯಾರೆಕ್ಟರ್ ಅದು.
ಹೌದು,
ಅಂದರೆ ತನ್ನ ಅಲ್ಲಿರುವಂತಹ ಕಲೆಯನ್ನ ಹೊರಗಡೆ ಹಾಕೋದಕ್ಕೆ ಒಂದು ಅವಕಾಶ ಸಿಕ್ಕಿತ್ತು ನಿಮಗೆ.
ಎಸ್, 100%.
ಸೊ ಅದನ್ನ ನೀವು ನಿಜವಾಗ್ಲೂ ಅಲ್ಲಿ ಯೂಸ್ ಮಾಡ್ಕೊಂಡ್ರಿ ಅಂತ ಅನ್ನಿಸ್ತು. ಓಕೆ,
ಇಲ್ಲ ಸರ್, ಆ ಪಾತ್ರ ಮಾಡ್ಬೇಕಾದ್ರೆ ನಾನು ಎಲ್ಲೂ ಹೇಳಿರ್ಲಿಲ್ಲ.
ಹಾಂ,
ಅದು ಒಂಥರ ಕತ್ತಿ ಮೇಲೆ ನಡೆದಂಗಿತ್ತು.
ಓಕೆ,
ಯಾಕಂದ್ರೆ ಎಕ್ಸಾಜ್ರೇಟು ಮಾಡಂಗಿಲ್ಲ, ತುಂಬ ಕೆಳಗಡೆನೂ ಇಳ್ಸಂಗಿಲ್ಲ.
ಹಾಂ
ಆ ಒಂದು ಕ್ಯೂಟ್ ಮ್ಯಾನರಿಸಮ್ಮು ಇದ್ರ ಜೊತೆಗೆ ಟ್ರಾವೆಲ್ ಮಾಡೋದಿತ್ತಲ್ಲ, ತುಂಬ ಎಫರ್ಟ್ ಹಾಕಿದ್ದೆ ಆ ಒಂದು ಪಾತ್ರಕ್ಕೆ.
ಹಾಂ, ಓಕೆ, yes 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 ಎಸ್, ಬಹುಶಃ ನಿಮ್ಮನ್ನ ಇವತ್ತು ಕಲಾವಿದನನ್ನಾಗಿ ಸುಮಾರು ಜನ ನೋಡಿರ್ಬೋದು.
ಸೊ ಹೀಗಾಗಿ
ಆದರೆ ನಿಮ್ಮ ಬದುಕು ಹಿಂತಿರುಗಿ ನೋಡಿದ್ರೆ ಸುಮಾರು ಕಷ್ಟದ ದಿನಗಳೇ ಇತ್ತು. ಯಾಕಂದರೆ ಒಂದು ಟೊಯೋಟಾ ಸಂಸ್ಥೆಯಲ್ಲಿ ನೀವು ಕೆಲಸವನ್ನು ಮಾಡ್ತಾ ಇದ್ರಿ, ಅದಕ್ಕೂ ಹಿಂದೆ ರಂಗಮಂದಿರದಲ್ಲೂ ಕೂಡ ಕೆಲಸವನ್ನು ಮಾಡಿದ್ದೀರಾ. ಸೊ ಅದೆಲ್ಲ ಬಿಟ್ಟು, ಅಂದರೆ ರಂಗಭೂಮಿ ಅನ್ನೋದು ನಿಮ್ಮ ಕಲೆಗೆ ಸಿಕ್ಕಿರುವಂಥ ಒಂದು ಒಳ್ಳೆ ಗಿಫ್ಟ್, ಅದು ಇಲ್ಲ ಅಂತ ನಾನು ಹೇಳಲ್ಲ.
ಹೌದೌದು.
ಸೊ ಅದಕ್ಕೂ ಮುಂಚೆ ನಿಮ್ಮ ಲೈಫ್ ಜರ್ನಿನ ಪ್ರಾರಂಭ ಮಾಡೋಣ.
ಎಸ್
ಸೊ ನೀವು ಹುಟ್ಟಿ ಬೆಳೆದಿದ್ದು, ನಿಮ್ಮ ತಂದೆ ತಾಯಿ, ನಿಮ್ಮ ಬಾಲ್ಯ, ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ಬೋದಾ ಅಂತ?
ಎಸ್ ಸರ್, ನನ್ನ ಹುಟ್ಟೂರು ಬಂದು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಕೊಡೇಕಲ್ ಅಂತ ಒಂದು ಗ್ರಾಮ.
ಓಕೆ.
ಸೊ ಆ ಹಳ್ಳಿಲಿ ನಾನು ಹುಟ್ಟಿದ್ದು.
ಹ್ಞೂ ಹ್ಞೂ
ನಮ್ಮ ತಂದೆ ಸಂಗಯ್ಯ ಅಂತ, ನಮ್ಮ ತಾಯಿ ಅನ್ನಪೂರ್ಣ ಅಂತ.
ಓಕೆ ಓಕೆ.
ನಮ್ಮ ಅಪ್ಪ ಅಮ್ಮನಿಗೆ 4 ಜನ ಮಕ್ಕಳು, ಇಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಕಳು.
ಹಾಂ ಹಾಂ ಹಾಂ
ಅಣ್ಣ ಬಸ್ಸಯ್ಯ ಅಂತ, ಅಕ್ಕ ಶರಣಮ್ಮ, ತಂಗಿ ಸಂಗೀತ.
ಹಾಂ ಓಕೆ. ಹಾಂ ಹಾಂ
ಎಲ್ರದ್ದು ಪ್ರೆಸೆಂಟ್ ಮದುವೆ ಆಗಿದೆ.
ಹಾಂ
ಎಲ್ಲರೂ ಅವ್ರವ್ರ ಲೈಫಲ್ಲಿ ಸೆಟ್ಲಾಗಿ ಬ್ಯುಸಿ ಆಗಿದ್ದಾರೆ.
ಹಾಂ ಹಾಂ
ತಂಗಿ ನಮ್ಮೂರಿಂದ 1 ಅವರ್ ಜರ್ನಿ ಆ ಊರಿಗೆ ಕೊಟ್ಟಿರೋದು.
ಓಕೆ. ಹ್ಞೂ ಹ್ಞೂ
ಅಕ್ಕನ್ನು ನಮ್ಮ ಸರೌಂಡಿಂಗಲ್ಲೇ ಕೊಟ್ಟಿರೋದು.
ಹ್ಞೂ ಹ್ಞೂ
ಅಣ್ಣ ಅತ್ತಿಗೆ, ಅಪ್ಪ ಅಮ್ಮ ಊರಲ್ಲಿರ್ತಾರೆ. ಬೆಂಗಳೂರಲ್ಲಿ ನಾನು ಸೆಟ್ಲಾಗಿರೋದು.
ಹ್ಞೂ ಹ್ಞೂ
ನಾನು ನನ್ನ ವೈಫು ಇಲ್ಲೇ RR ನಗರದಲ್ಲಿ ಮನೆ ಮಾಡ್ಕೊಂಡಿದ್ದೀವಿ.
ಓಕೆ.
ಜೊತೆಗೆ ಬಾಲ್ಯಕ್ಕೆ
ಏನು ಕೆಲಸ ಸರ್? ತಂದೆ ಕೃಷಿಯ ಹೇಗೆ ಅದು?
ಇಲ್ಲ ಇಲ್ಲ ಸರ್, ಅವ್ರದ್ದು ಕಿರಾಣಿ ಶಾಪ್ ಇದೆ.
ಹಾಂ. ಓಕೆ,
ಅವರು ಸ್ಟಿಲ್ 30-35 ಇಯರ್ಸಿಂದ ಆ ಅಂಗಡಿಲೇ ಅದೇ ಬಿಸ್ನೆಸ್ ಪ್ಯಾಟ್ರನ್ನಲ್ಲೇ ಇರೋದು.
ಸರಿ. ಹಾಂ ಹಾಂ.
ನಾವು ಚಿಕ್ಕವರಾಗಿದ್ದಾಗ ನಮ್ಮನ್ನು ಬೆಳೆಸೋಕ್ಕೆ, ನಮ್ಮನ್ನು ಸಾಕೋಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಒಂದು ಲೋಯರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಷ್ಟೇ. ಸಂಪಾದನೆ ಬೇರೆ ಇಲ್ಲ. ಅಂಗಡೀಲಿ ಏನು ದುಡಿತಾರೋ ಅದೇ ಸಂಪಾದನೆ, ಅದರಲ್ಲೇ ಮನೆ ನಡೆಸಬೇಕು, ನಮ್ಮ ಎಜುಕೇಷನ್ ನೋಡ್ಕೋಬೇಕು, ಮತ್ತು ಪ್ರತಿಯೊಬ್ಬರದ್ದು ಎಲ್ಲ ಖರ್ಚುಗಳಲ್ಲೂ ಬರೀ ಅಂಗಡಿಯಿಂದ ಬಂದ ಆದಾಯದಿಂದನೇ. ಆ ಆದಾಯ ಎಷ್ಟು ಬರುತ್ತೆ?
ಹ್ಞೂ
ಈಗ 1 kg ಸಕ್ಕರೆ ತೊಗೊಂಡ್ರೆ ಅದರಲ್ಲಿ ಎಷ್ಟು ಇವ್ರಿಗೆ ಉಳಿಯುತ್ತೆ? ಪೈಸೆ ಲೆಕ್ಕದಲ್ಲಿ ಉಳಿಯುತ್ತೆ.
ಹ್ಞೂ
5 ರೂಪಾಯಿ 10 ರೂಪಾಯಿ ಅಂತೂ ಉಳಿಯಲ್ಲ. ಆ ಒಂದು ಪೈಸೆ ಪೈಸೆ ಇಟ್ಟು ಆಮೇಲೆ ಆ ಒಂದು ಮೂಮೆಂಟಲ್ಲಿ ನಮ್ಮನ್ನು ಕೂಡ ಅವರು ಬರೀ ಕಿರಾಣಿ ಅಂಗಡಿ ಇದೆ ನಮ್ಮ ತಂದೆಯವ್ರು ನೋಡ್ಕೊಳ್ತಿದ್ರು. ತಾಯಿಯವ್ರು ಏನು ಮಾಡ್ತಿದ್ರು, ಮನೇಲಿ ಹೋಮ್ ಪ್ರಾಡಕ್ಟ್ಗಳನ್ನ ಇವ್ರು ಸೇಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ಅಂದರೆ ಪಾಪಡಿ ಬರುತ್ತಲ್ಲ, ಪಾಪಡಿ ಅಂದರೆ ನೀವು ಬೋಟಿ ಅಂತೀರಾ, ಆ ಬೋಟಿ ಡ್ರೈ ತಂದು ಕರೆದ್ಬಿಟ್ಟು ಅದನ್ನ ಪ್ಯಾಕೆಟ್ ಎಲ್ಲ ಮಾಡಿ ಬೇರೆ ಬೇರೆ ಅಂಗಡಿಗಳಿಗೆ ಹೋಗಿ ನಾನು ಹಾಕಿ ಬರ್ತಾ ಇದ್ದೆ.
ಓಕೆ ಓಕೆ. ಹ್ಞೂ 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 ಹಾಂ, ಕರೆಕ್ಟ್. ಹ್ಞೂ. ಓ ಹೋ ಹೋ ಹೋ.
ಸೊ ಆಮೇಲೆ ಪ್ರತಿ ಮಂಗಳವಾರ ನಮ್ಮೂರಲ್ಲಿ ಸಂತೆ ನಡೆಯುತ್ತೆ.
ಹಾಂ
ಆಮೇಲೆ ಇಷ್ಟು ದೊಡ್ಡ ಹಪ್ಪಳ ಬರುತ್ತಲ್ಲ, ಎಣ್ಣೆಯಲ್ಲಿ ಕರೆದ್ಬಿಟ್ಟು ಅದ್ರ ಮೇಲೆ ಪೌಡ್ರ್ ಹಾಕ್ಬಿಟ್ಟು ಬುಟ್ಟಿಲಿ ಇಟ್ಕೊಂಡು ನಾನು ಸಂತೆಯಲ್ಲಿ ಮಾರಕ್ಕೆ ಹೋಗ್ತಿದ್ದೆ.
ಹಾಂ ಹಾಂ.
ಇದು 4th ಸ್ಟ್ಯಾಂಡರ್ಡು 5 ಸ್ಟ್ಯಾಂಡರ್ಡಲ್ಲೆಲ್ಲ ಇದು ಮಾಡ್ತಾ ಇದ್ದೆ ನಾನು.
ಓ ಹೋ ಹೋ ಹೋ. ಓಕೆ.
ಅಂದರೆ ಆ ಟೈಮಲ್ಲಿ ನಮ್ಮ ಫ್ಯಾಮಿಲಿ ಪರಿಸ್ಥಿತಿ ಹಾಗಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ಸ್ವಲ್ಪ ಚಿಕ್ಕ ವಯಸ್ಸಿಂದ ನಾನು ತರಲೆ ನನ್ನ ಮಗ, ವಿಚಿತ್ರ ತರಲೆ ನನ್ನ ಮಗ.
ಓಕೆ.
ಒಂದು ಕಡೆ ಕೂರಲ್ಲ, ನಿಲ್ಲಲ್ಲ, ಬರೀ ಹುಡುಗರ ಜೊತೆ ಸುತ್ತಕ್ಕೆ ಹೋಗೋದು, ತರಲೆಗಳ ಕೆಲಸ ಮಾಡೋದು, ಇದೇ ಥರ ಬೆಳೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೂ ನಮ್ಮ ಅಣ್ಣನ್ಗೂ ಆಗಿ ಬರೋದೇ ಇಲ್ಲ ಆ್ಯಕ್ಚುಲಿ.
ಓಕೆ. ಹಾಂ.
ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಕಿತ್ತಾಡ್ತಾ ಇದ್ವಿ.
ಓಕೆ.
ಆ ಒಂದು ಇರುತ್ತಲ್ಲ ಸಣ್ಣ ಸಣ್ಣ ಚಿಕ್ಕ ವಯಸ್ಸಲ್ಲಿ ಆ ಒಂದು ತುಂಟತನ, ಜಗಳ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೊಳ್ಳೋದು, ಅದು ಯಾವಾಗಲೂ ಇರೋದು.
ಹೌದು ಹೌದು ಹೌದು. ಹಾಂ ಹಾಂ. ಓಕೆ.
ಸೊ ಹಿಂಗೆ ನಡಿಬೇಕಾದಾಗ ನಮ್ಮ ಪಕ್ಕದ ಮನೇಲಿ ಒಬ್ಬರಿದ್ರು.
ಹಾಂ.
ಅವ್ರಿಗೂ 4 ಜನ ಮಕ್ಕಳು.
ಓಕೆ.
ಅವರು 3 ಜನ ಹೆಣ್ಣು, ಒಬ್ಬನೇ ಗಂಡು ಮಗ.
ಹಾಂ
ಅವ್ರು ಹಿಂಗೆ ಒಂದು ಸಾರಿ ನ್ಯೂಸ್ ಪೇಪರ್ ಓದ್ತಾ ಇದ್ರು. ಅದರಲ್ಲಿ ಒಂದು ಆರ್ಟಿಕಲ್ ಬಂದಿರುತ್ತೆ,
ಹಾಂ.
ಈ ಥರ ಮೈಸೂರು ಹತ್ರ ಸುತ್ತೂರು ಮಠದಲ್ಲಿ ಈ ಥರ ಫ್ರೀ ಎಜುಕೇಷನ್ ಶಾಲೆ ಇದೆ, ಯಾರು ಬೇಕಾದರೂ ಬಂದು ಸೇರ್ಕೋಬೋದು, ಆ ಥರದ್ದು ಒಂದು ಇನ್ಫಾರ್ಮೇಷನ್ ಇರುತ್ತೆ.
ಹ್ಞೂ. ಓಕೆ.
ಇವರು ಓದಿ ಅವ್ರ ಮಕ್ಕಳನ್ನ ಅಲ್ಲಿಗೆ ಸೇರಿಸ್ಬೇಕು ತಾನೆ, ಬಂದು ನಮ್ಮ ತಂದೆಯವ್ರಿಗೆ ಹೇಳೋರೆ, ಏ ಮುತ್ಯಾರ, ಈ ಥರ ಒಂದು ಫ್ರೀ ಅವಕಾಶ, ಈ ಥರ ಶಾಲೆ ಇದೆ ಅಂತ್ರಿ, ತುಂಬ ಅದ್ಭುತವಾಗಿದೆ ಅಂತೆ, ಒಳ್ಳೆ ಸಂಸ್ಥೆ ರೀ, ನನ್ನ ಮಕ್ಕಳನ್ನ ಸೇರಿಸ್ತಾ ಇದ್ದೀನಿ, ನಿಮ್ಮ ಮಕ್ಕಳನ್ನು ಸೇರಿಸಿ ಅಂತಂದರು.
ಹ್ಞೂ. ಓಕೆ.
ಏ ಕರೆಕ್ಟಾಗಿ ಹೇಳಿದ್ರಿ, ನನ್ನ ಚಿಕ್ಕ ಮಗನ ಫಸ್ಟ್ ಅಲ್ಲಿಗೆ ಹಾಕ್ಬಿಡ್ರಿ, ಇಲ್ಲಿ ಸೆಟ್ ಆಯ್ತಾ ಇಲ್ಲ ಇವನು, ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಬಿದ್ದಾಡ್ಕೊಂಡು ತರಲೆ ನನ್ನ ಮಗ ಅಂದ್ಕೊಂಡು
ಓಕೆ. ಹಾಂ.
ನನ್ನನ್ನು ತೆಗೆದು ಸುತ್ತೂರು ಮಠಕ್ಕೆ ಹಾಕ್ತಾರೆ. ಮೈಸೂರು ಹತ್ರ ಒಂದು ಸುತ್ತೂರು ಮಠ ಅಂತಿದೆ, JSS institute. It's wonderful institute ಎಜುಕೇಷನ್ಗೆ ಅಂತಲೇ ಹೇಳ್ಬೋದು.
okay. ಹಾಂ
ಬಟ್ ಅಲ್ಲಿಗೆ ಹೋದ್ಮೇಲೆ ನೀರಲ್ಲಿರೋ ಮೀನು ತೆಗೆದು ಹೊರಗಡೆ ಹಾಕ್ದಂಗೆ ಆಗ್ಬಿಟ್ಟಿತ್ತು ನನಗೆ.
ಹಾಂ. ಇಲ್ಲವಿಲ್ಲ ಆಯಿತು. ಹಾಂ
ಇಲ್ಲವಿಲ್ಲ ಅಂದರೆ, ಯಾಕೆಂದರೆ ನಾನು ನಾಟಿ ಸ್ಟೈಲಲ್ಲಿ ಬೆಳೆದಿರೋನು ಒಂದು, ನನಗೆ ಮೈಸೂರು ಭಾಷೆಗೆ ಗೊತ್ತೇ ಇಲ್ಲ, ಅದು ಹೊಸ.
ಹಾಂ.
ನಮ್ಮ ನಾರ್ತ್ ಕನ್ನಡದಲ್ಲಿ ಬರೀ ಬೈಕೊಂಡು ಏ ಬೋಸಡಿಕೆ ಅದು ಇದು ಬೈಕೊಂಡು ಅಭ್ಯಾಸ ಎಲ್ಲ.
ಓಕೆ.
ಯಾಕೆಂದರೆ ನಮ್ದು ಅದು ಪ್ರೀತಿ ಭಾಷೆ, ನಮ್ಮ ಭಾಷೆನೇ ಅಂದ್ರೆ ಹಂಗಿರುತ್ತೆ.
ಹೌದು. ಹ್ಞೂ.
ಒಳಗಡೆ ಮಾತಾಡೋ ಭಾಷೆ ಹೊರಟಿದ್ರು ಪ್ರೀತಿ ಜಾಸ್ತಿ ಇರುತ್ತೆ. ನಾವು ಆ ಥರ ಬೆಳೆದವರು.
ಓಕೆ. ಓಕೆ.
ಮೈಸೂರಿಗೆ ಹೋಗಿ ಅಡ್ಮಿಷನ್ ಮಾಡ್ತಾರೆ, ಅವ್ರ ಭಾಷೆ ನಂಗೆ ಅರ್ಥ ಆಗ್ತಿಲ್ಲ.
ಹಾಂ
ಏ ಬಾ ಉಡ ಹೋಗುಡ ಅಂತಾರೆ, ಯಾವ್ದು ಉಡ ಎಲ್ಲಿ ಹಿಡ್ಕೊಂಬರೋದು ಅಂತ ನಾನು
ಹಾಂ.
ನನ್ಗೆ ಆ ಭಾಷೆ ಗೊತ್ತಾಗ್ತಾ ಇಲ್ಲ. ನನಗೆ 3 months ಆಯಿತು, 4 months ಆಯಿತು.
ಓಕೆ.
ನಮ್ಮ ತಂದೆ ಬಂದು ಅಡ್ಮಿಷನ್ ಮಾಡಿ ಹೋಗ್ಬಿಟ್ರು.
ಹಾಂ.
ನನ್ನ ಬಟ್ಟೆ ನಾನೇ ಹೊಕ್ಕೋಬೇಕು, ಬೆಳಿಗ್ಗೆ 4:30ಗೆ ಎದ್ದೇಳಬೇಕು, ಪ್ರೇಯರ್ಗೆ ಹೋಗಬೇಕು,
ಹ್ಞೂ
ಮತ್ತು ಸ್ಕೂಲ್ಗೆ ಹೋಗ್ಬೇಕು, ಬರಬೇಕು, ಮತ್ತೆ ಓದ್ಕೋಬೇಕು, ರಾತ್ರಿ 10 ಗಂಟೆವರೆಗೂ ಓದ್ಕೋಬೇಕು. ಇದು ಬಲೆ ಚಿತ್ರಹಿಂಸೆ ಆಗೋಯ್ತು ನನಗೆ. ಹೆಂಗೆ ಅಂದರೆ ಜೈಲೊಳಗೆ ಹಾಕ್ದಂಗೆ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ನಮ್ಮ ತಂದೆ ಫೋನ್ ಮಾಡ್ದೆ ಒಂದು ಸಾರಿ, ನನ್ನ ಕೈಲಿ ಇರೋಕೆ ಆಗ್ತಾಯಿಲ್ಲ ಇಲ್ಲಿ, ನನ್ನ ಬಂದು ಕರ್ಕೊಂಡೋಗು, ಭಾಳ ಹಿಂಸೆ ಆಗ್ತಾಯಿದೆ ಅಂತ.
ಹ್ಞೂ.
ಅವರು ಫೋನ್ ಪಟ್ಟಂತ ಇಟ್ಟೇ ಬಿಟ್ರು.
<laughs>
ಕಾರ್ಗಿರಿ ಅದೆಲ್ಲ ಸೀನೇ ಇಲ್ಲ, ಅನುಭವಿಸು ಅಂತ.
ಓಕೆ. ಹಾಂ.
ಬಟ್ ಒಂದು ವಿಷಯ ಹೇಳ್ತೀನಿ ಸರ್, ಇವತ್ತು ನಾನು ಏನಾದರೂ ಒಂದು ಶಿಸ್ತಲ್ಲಿ ಒಂದು ಪಂಕ್ಚುಯಾಲಿಟಿಯಾಗಿ ಒಂದು ಟೈಮಿಂಗ್ ಬೆಲೆ ಕೊಟ್ಟುಕೊಂಡಿದ್ದೀನಿ ಅಂದರೆ ಅದಕ್ಕೆ ಮೂಲ ಕಾರಣನೇ JSS.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಒಂದು ಬೇಸ್ಮೆಂಟ್ ಹಾಕಿದ್ದೇ ಆ ಜೀವನದಲ್ಲಿ.
ಓಕೆ.
ಹಾಂ.
ಯಾಕೆಂದರೆ ಅಲ್ಲಿರೋ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ತುಂಬ ಶಿಸ್ತನ್ನು ನನಗೆ ಕಲಿಸ್ಕೊಟ್ಟಿದ್ದಾರೆ.
ಹ್ಞೂ. ಓಕೆ.
ಯಾಕೆ ಅದಕ್ಕೆ ಹೇಳೋದು, ಬಾಲ್ಯ ತುಂಬ ಶಿಸ್ತಾಗಿದ್ದರೆ ಇಡೀ ಜೀವನ ಶಿಸ್ತಾಗಿರುತ್ತಂತೆ.
ಕರೆಕ್ಟ್.
ಸೊ ನನಗೆ ಆ ಒಂದು ಮೂಮೆಂಟಲ್ಲಿ ಕಷ್ಟ ಅನಿಸ್ತು.
ಹ್ಞೂ.
ಬಟ್ ಅಲ್ಲಿಂದ ಆಚೆ ಬಂದಮೇಲೆ ಹೊರಗಡೆ ಬದುಕ್ತಾ ಇದ್ದೀನಲ್ಲ ಲೈಫ್ ಸ್ಟೈಲು, ಅವಾಗ ಗೊತ್ತಾಯ್ತು.
ಓಕೆ.
ಸೊ ನನ್ಗೆ ಅಲ್ಲಿ ವ್ಯಾಲ್ಯೂ.
ಎಸ್ ಎಸ್ ಎಸ್, ಖಂಡಿತ. ಸೊ ನೀವು ಅಲ್ಲಿ ಕಲಿಯೋಕೆ ಹೋದ್ರಿ, ಎಷ್ಟು ವರ್ಷ ಅಲ್ಲಿ ಕಲ್ತ್ರಿ?
ಎಸ್, ಅಲ್ಲಿ 6th standard to SLCವರೆಗೂ 5 ವರ್ಷಗಳ ಕಾಲ ಅಲ್ಲೇ ಕಲ್ತಿದ್ದು.
ಹಾಂ.
ಅಲ್ಲೂ ಒಂದಿಷ್ಟು ತರಲೆ.
ಅಂದರೆ ಈಗ ಕಾಮಿಡಿಯಾಗಿ ಇದ್ರಾ ಅಥವಾ ಈ ಕಾಮಿಡಿ ಫೀಲ್ಡಿಗೆ ಬಂದಿದ್ದ ಹೇಗೆ ಅಂತ? ತರ್ಲೆ ಅಂದರೆ?
ಇಲ್ಲ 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 ಇಲ್ಲ, ನನಗೆ ಕಾಮಿಡಿ ಬರೋದೇ ಇಲ್ಲ ಸರ್.
ಹಾಂ ಹಾಂ.
ನನಗೇನಂದರೆ ನಾರ್ಮಲ್ ಪರ್ಸನ್ ಅಷ್ಟೇ, ನನ್ಗೆ ಕಾಮಿಡಿ ಮಾಡೋಕ್ಕೂ ಬರಲ್ಲ, ನಾನು ಬರೋದೇ ಇಲ್ಲ ಸರ್, ದೇವರಡೆ ಬರಲ್ಲ.
ಓಕೆ. ಕಾಮಿಡಿ ಮಾಡೋಕೆ ಬರಲ್ಲ. ಓಕೆ ಓಕೆ. ರಗಡ ಹೆಂಗೆ ನೀವು?
ಹಾಂ
ಅಲ್ಲ, ಕಾಲೇಜು ಅಥವಾ ಸ್ಕೂಲ್ ಲೈಫಲ್ಲಿ ಇದ್ದಾಗ ತುಂಬ ರಗಡಾಗಿದ್ರಾ, ಒಂಥರ ರೌಡಿ ಥರ ಇದ್ರಾ?
ಹಾಂ, ಇಲ್ಲ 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 ಇಲ್ಲ, I am a soft character sir.
ಹಾಂ. Okay.
ನನಗೆ ಅದು ಅಂದರೆ ನಾನು ಈ ಜೊತೇಲಿ ತುಂಬ ಕ್ಲೋಸ್ ಆದಾಗ ಒಂದಿಷ್ಟು ಪದ ಬಳಕೆ ಹಂಗಿರುತ್ತೆ ಬಿಟ್ಟರೆ I am a very innocent.
ಹಾಂ ಹಾಂ.
ನನಗೆ ಮತ್ತೆ ಹೊಸಬ್ರ ಜೊತೆ ಮಾತಾಡ್ಬೇಕಂದಾಗ ನಾನು ಎಷ್ಟು ಮಾತಾಡ್ಬೇಕು ಅಷ್ಟೇ.
ಓಕೆ
ತುಂಬ ಕ್ಲೋಸ್ ಆದರೆ ಮಾತ್ರ ಬೇರೆ ಥರ ಮಾತಾಡ್ತೀನಿ ಹೊರತು otherwise I am a innocent.
ಓಕೆ. ಹಾಂ.
ನಾನು ಅಲ್ಲಿದ್ದಾಗಲೂ ಅಷ್ಟೇ, ನಾನಾಯಿತು ನನ್ನ ಕೆಲಸ ಆಯಿತು ಅಷ್ಟೇ ಇದ್ದಿದ್ದು.
ಓಕೆ. ಹ್ಞೂ ಹ್ಞೂ.
ಬಟ್ ನನಗೆ ಒಂದೇ ವಿಚಾರ ಕಾಡ್ತಿದ್ದು ಅಲ್ಲಿಯೂ ಕೂಡ ಬರೀ ಸಿನಿಮಾ.
ಓಕೆ.
ನಾನು
ಓಹೋ, ಹುಚ್ಚು ಆವಾಗಲೇ ಇತ್ತು.
ನಮ್ಮ
ಸಿನಿಮಾ ಹುಚ್ಚು ಪ್ರಾರಂಭ ಹೆಂಗಾಗಿದ್ದು, ಅಂದರೆ ಎಲ್ಲಿಂದ ಶುರು ಆಯ್ತಿದ್ದು ಅಂತ?
ಅಂದರೆ ನಮ್ಮೂರಲ್ಲಿ 4th standing 5th standard ಆವಾಗ ನಿಮ್ಗೆ ಹೇಳಿದ್ನಲ್ಲ, ಈ ಥರದ ಅಂಗಡಿ ಆ ಥರದ್ದೆಲ್ಲ ನೋಡ್ತಿದ್ದೆ.
ಹ್ಞೂ.
ನಮ್ಮ ಮನೇಲಿ TV ಇರಲಿಲ್ಲ ಆ ಟೈಮಲ್ಲಿ.
ಓಕೆ.
ನಮ್ಮ ಪಕ್ಕದ ಮನೆಯಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿಗಳು ಆವಾಗ, ಕಲರ್ಸ್ ಆಮೇಲೆ ಬಂದಿದ್ದು.
ಹ್ಞೂ. ಹೌದು. ಹಾಂ.
ಅವ್ರ ಮನೆಗೆ ಹೋಗಿ TV ನೋಡೋಕೆ ಕೂತ್ಕೊಳ್ಳೋದು ಹೆಂಗೆ ಅಂದರೆ ಅವ್ರು ನನ್ನನ್ನು ಕಳ್ಸೋಕೆ TV off ಮಾಡೋವರೆಗೂ ನಾನು ಅಲ್ಲೇ ಕೂತಿರುವೆ.
ಹ್ಞೂ. ಓಕೆ
ನನಗೆ ಸಿನಿಮಾ ಬರಲಿ, ಸೀರಿಯಲ್ ಬರಲಿ, ನ್ಯೂಸ್ ಬರಲಿ, ಒಟ್ಟಿನಲ್ಲಿ TV ನೋಡ್ತಾ ಇರಬೇಕು. ಅಂದರೆ ಆ ಒಂದು ಹುಚ್ಚುತನ.
ಓಕೆ. ಹಾಂ.
ಆಮೇಲೆ ಅಲ್ಲಿ ಮುಗಿಸ್ಕೊಂಡು ಆಚೆ ಬಂದು ನಾ ಫ್ರೆಂಡ್ಸ್ಗೆ ಈಗ ಎಕ್ಸಾಂಪಲ್ ಯಾವುದೋ ಒಂದು ಸಿನಿಮಾ ನೋಡ್ಕೊಂಬಂದೆ ಅಂದ್ಕೊಳ್ಳಿ, ಒಬ್ಬ ಹೀರೋನ್ ನೋಡಿರ್ತೀನಿ ಅಂದ್ಕೊಳ್ಳಿ, ಈಗ ಅಣ್ಣವ್ರ ಸರ್ದು ಸಿನಿಮಾ ಮಯೂರ ನೋಡ್ಕೊಂಬಂದೆ ಅಂದ್ಕೊಳ್ಳಿ, ಒಂದು ಕಡ್ಡಿ ತೊಗೊಂಡು ಇಲ್ಲಿ ಬೆಲ್ಟ್ ಹಾಕ್ತಿಲ್ಲ, ಅಲ್ಲಿ ಸಿಗಿಸ್ಬಿಟ್ಟು ಕತ್ತಿ ಏಯ್ ಅಂತ ತೆಗಿಯೋದಾಗಿರ್ಬೋದು.
ಹ್ಞೂ ಹ್ಞೂ. ಹಾಂ ಹಾಂ. ಓಕೆ ಓಕೆ.
ಆವಾಗಲೇ ಮಾಡ್ತಾಯಿದ್ದೆ.
ಹಾಂ ಹಾಂ.
ನನಗೆ ಸಿನಿಮಾ ಬಹಳ ಇಷ್ಟ.
ಹ್ಞೂ ಹ್ಞೂ
ಅದಾದಮೇಲೆ ನಾನು ಮೈಸೂರಿಗೆ ಹಾಕಿದಾಗ್ಲೂ ಅಷ್ಟೇ, ಅಲ್ಲಿ ಪ್ರತಿ ವೀಕೆಂಡು ಭಾನುವಾರದ ಹೊತ್ತು ಸಿನಿಮಾ ತೋರಿಸೋರು.
ಹ್ಞೂ
ಇಂಗ್ಲೀಷ್ ಸಿನಿಮಾಗಳು, ಕನ್ನಡದ ಸಿನಿಮಾಗಳು ತೋರಿಸೋರು.
ಹ್ಞೂ
ಈಗ ಆನೆಕೊಂಡ, ಮಯೂರ, ಅಣ್ಣವ್ರದ್ದು ಒಂದಿಷ್ಟು ಬೇರೆ ಬೇರೆ ಇನ್ಸ್ಪೈರ್ ಆಗುವಂಥ ಸಿನಿಮಾಗಳನ್ನ ತೋರಿಸೋರು ಪ್ರತಿ ಭಾನುವಾರ.
ಹ್ಞೂ. ಓಕೆ.
ಆಮೇಲೆ ಏನಾಯಿತು, ಸ್ವಲ್ಪ ದಿನ ಆದಮೇಲೆ ಅವ್ರು ನಿಲ್ಲಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ.
ಈ ಕನೆಕ್ಟ್ ಆಗಿತ್ತು. ಈಗ ಊರಿಂದ ಬಂದಾಗ ಬಿಟ್ಬಿಟ್ಟಿದ್ದೆ, ಇವ್ರು ಪ್ರತಿ ಭಾನುವಾರ ಸಿನಿಮಾ ತೋರಿಸೋದು ಹುಚ್ಚು ಸ್ಟಾರ್ಟ್ ಮಾಡಿದ್ರು.
ಕರೆಕ್ಟ್. ಹಾಂ.
ಆಮೇಲೆ ನಿಲ್ಲಿಸ್ಬಿಟ್ರೆ, ಇನ್ಮೇಲೆ ಸಿನಿಮಾ ತೋರ್ಸೋದು ಬೇಡ, ಮಕ್ಳು ಹಾಳಾಗ್ತಾರೆ ಅಂತ.
ಓಕೆ.
ನಮಗೆ ಹುಚ್ಚು ನಿಲ್ಲಿಲ್ಲ.
ಹಾಂ.
ನೆಕ್ಸ್ಟ್ ಕಾಂಪೌಂಡರ್ಗೆ ಸ್ಟಾರ್ಟ್ ಮಾಡಿದೆ.
<laughs> ಓಕೆ.
ಅಲ್ಲಿಂದ ಅಂದರೆ ನಮ್ಮ ಹಾಸ್ಟ್ಲಿಂದ ಒಂದು 5 ಕಿಲೋಮೀಟ್ರ್ ಒಂದು ಹೊಸಕೋಟೆ ಅಂತಿದೆ, ಅಲ್ಲೊಂದು ಟೆಂಟ್ ಇತ್ತು ಸರ್.
ಹಾಂ. ಓಕೆ.
ಅಲ್ಲಿ ಕಾಂಪೌಂಡ್ ಎಗರೋದು, ಕಾಂಪೌಂಡ್ ಎಗ್ರಿ ಅಲ್ಲಿ 6 ರುಪೀಸ್ ಟಿಕೆಟ್ ಅವಾಗ ಇದರಲ್ಲಿ ಟೆಂಟಲ್ಲಿ.
ಹಾಂ. ವಾ. Okay okay.
ಹಂಗೆ ಕಾಂಪೌಂಡ್ ಎಗ್ರಿ ಹೋಗಿ ನೋಡಿರೋ ಮೊದಲನೇ ಸಿನಿಮಾ ಗಾಡ್ ಪ್ರಾಮಿಸ್, ಆಕಾಶನ ಉಪ್ಪು ಸರ್ ಸಿನಿಮಾ ನೋಡಿದ್ದು.
ವಾ, ಆಕಾಶ್ ಸಿನಿಮಾ. ಓಕೆ. ಹಾಂ ಹಾಂ ಹಾಂ
ಸೊ ಆವಾಗ ಅಲ್ಲಿ ನಾನು ನೋಡಿದ್ದು.
ಹಾಂ.
ಅಲ್ಲಿ ಅದು ಆ ಜರ್ನಿ ಸ್ಟಾರ್ಟ್ ಆಗೋಯ್ತು, ಕದ್ದು ಹೋಗಿ ಸಿನಿಮಾ ನೋಡೋದು. ಒಂದು ಸಾರಿ ಸರಿ ತಗ್ಲಾಕೊಂಡಿದ್ದೆ. ಇನ್ನೇನು ಹಿಂಗೆ ಮರ ಹಿಡಿದು ಕಾಂಪೌಂಡ್ ಎಗರ್ಬೇಕು, ಟೀಚರ್ ಬಂದು ಹಿಂಗೆ ಕಾಲು ಎಳೆದ್ರು,
ಓಕೆ ಓಕೆ.
ಹಿಡ್ಕೊಂಡ್ರು, ಕಾಲು ಹಿಡ್ಕೊಂಡು ಎಳೆದ್ರು.
ಹಾಂ
ಎಳೆದ ಮೇಲೆ ಸೀದಾ ಕರ್ಕೊಂಡು ಹೋದ್ರು, ಕೊಟ್ಟರು ಕೊಟ್ಟರು ಧರ್ಮದೇಟು.
ಹಾಂ.
2 ದಿನ ಅದು ಸುಧಾರಿಸ್ಕೊಳ್ಳೋಕ್ಕೆ.
ಓಕೆ.
ಅಂದರೆ ನಾನು ಹೋಗೋದಲ್ಲದೆ ಜೊತೆಗೆ ನನ್ನ ಫ್ರೆಂಡ್ಸ್ 4 ಜನ ಇದ್ರಲ್ಲ.
ಅವ್ರನ್ನೂ ಕರ್ಕೊಂಡು ಹೋಗ್ತಿದ್ರಿ.
ಹಾಂ, ಹೌದೌದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಆ ಥರದ್ದು ಮೂಮೆಂಟ್ಸ್ ಇತ್ತು.
ಓಕೆ.
ಇವಾಗ ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬ ಫನ್ನಿ ಅನಿಸುತ್ತೆ, ಬಟ್ ಆ ಟೈಮಲ್ಲಿ ಹಿಂಗೆಲ್ಲ ಮಾಡ್ತಿದ್ವಿ.
ಎಸ್ ಎಸ್. ಹ್ಞೂ ಹ್ಞೂ ಹ್ಞೂ.
ಆ ಒಂದು ಉದ್ದೇಶಕ್ಕೆ ಅನ್ಕೊಳ್ತೀನಿ, ಆ ಹುಚ್ಚು ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದೆ ಅಂತ.
ಹಾಂ. ಎಸ್ SLC ಆದಮೇಲೆ ಏನು ಮಾಡ್ತೀರಿ ಸರ್?
SLC ಆದಮೇಲೆ ತಾಳಿಕೋಟೆ ಅಂತ ನಮ್ಮೂರ ಪಕ್ಕದಲ್ಲಿ ಒಂದು ಊರಿದೆ, ತಾಳಿಕೋಟೆ.
ಹಾಂ, ಹೌದು, ಕೇಳಿದ್ದೀನಿ.
ನೀವು ರಾಜು ತಾಳಿಕೋಟೆ ಅಂತ ಕೇಳಿರ್ತೀರ, ಅದು ತಾಲೂಕು ಕೂಡ.
ಹಾಂ.
ಕಾಲೇಜ್ ಅಡ್ಮಿಷನ್ ಅದೇ ITI ಮಾಡಿದೆ ನಾನು.
ಹ್ಞೂ ಹ್ಞೂ
ITIಗೆ ಅಲ್ಲಿ ಸೇರಿಕೊಂಡೆ ನಾನು. SLC ಮೇಲೆ ಹೋಗಿ ITI ಮಾಡಿದೆ.
ಹ್ಞೂ
ಅದೇ ಕಾಲೇಜ್ಗೆ ನಮ್ಮಣ್ಣ PUಗೆ ITI ಮಾಡ್ದ.
ಹ್ಞೂ.
ಮತ್ತೆ ಹೊಸ ಕನೆಕ್ಷನ್. ಅವ್ನು ಫಸ್ಟ್ ಬೆಂಚು, ನಾನು ಲಾಸ್ಟ್ ಬೆಂಚು.
ಓಕೆ. ಓ, ನೀವು ಆಗಲೇ last bench.
Last bench sir.
okay. ಹಾಂ ಹಾಂ
ನಾವು ಯಾವ್ದು ಕೇರ್ ಮಾಡಲ್ಲ.
ಹಾಂ.
ಲಾಸ್ಟ್ ಬೆಂಚು ನಾನು. ಅವ್ನು PU ಮೇಲೆ ನಮ್ಮ ತಂದೆಯವರು ಒಟ್ಟಿಗೆ ಹೋಗಿ ಅಡ್ಮಿಷನ್ ಮಾಡಿ ಬಂದಿದ್ರು. PU ಮೇಲೆ ಅವ್ನು ITI, SLC ಮೇಲೆ ನಾನು ITI.
ಹ್ಞೂ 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 ಹ್ಞೂ.
ನಾ ಅಲ್ಲಿ ಇವಾಗ ಮೈಸೂರಿಂದ ಇಲ್ಲಿ ಬಂದಿರ್ತೀನಿ ಗೊತ್ತಾ, 5 ವರ್ಷಗಳ ಕಾಲ ಇಲ್ಲಿ ಭಾಷೆ ಕನೆಕ್ಟ್ ಆಗ್ಬಿಟ್ಟಿದ್ದೀನಿ.
ಓಕೆ. ಹಾಂ.
ಈಗ ಅಲ್ಲಿ ಹೋದ ತಕ್ಷಣ ನಮ್ಮೂರ ಭಾಷೆ ಮಾತಾಡಿದ್ರೆ ಮಾತ್ರ ನಮ್ಮೂರು ರೆಸ್ಪೆಕ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ಈ ಬೋಸುಡಿಕೆಗೆ ಎಷ್ಟಿರ್ಬೇಕು
ಹೌದು. <laughs> ಹಂಗಂತ.
ಅಂತ. ಅಂದರೆ ಈಗ ಏನೋ ಚಹಾ ಕಾಫಿ ಆಯ್ತಾ, ತಿಂಡಿ ಆಯ್ತಾ ಅಂತ ನಮ್ಮ ಕಡೆ ಕೇಳಿದ್ರು ಹೊಡೆದೇ ಬಿಡ್ತಾರೆ.
ಹೌದು ಹೌದು, ಕರೆಕ್ಟ್. ಹಾಂ.
ಯಾಕೆಂದ್ರೆ ನಮ್ಮ ಭಾಷೆ ಸೊಗಡು ಬೇರೆ ಅಲ್ಲ.
ಹ್ಞೂ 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 ಹ್ಞೂ.
ಸೊ ಮತ್ತೆ ಈ ಭಾಷೆಯಿಂದ ಮತ್ತೆ ಆ ಭಾಷೆಗೆ ಕನೆಕ್ಟ್ ಆಗಕ್ಕೆ ಮತ್ತೊಂದಿಷ್ಟು ಟೈಮ್ ತಗೊಳ್ತು.
ಓಕೆ. ಹಾಂ.
ಯಾಕೆಂದರೆ ಚೈಲ್ಡ್ಹುಡ್ಡಲ್ಲಿ ಎಲ್ಲಿ ಬೆಳಿತೀವೋ ಆ ಭಾಷೆಗೆ ಬೇಗ ಕನೆಕ್ಟ್ ಆಗ್ಬಿಡ್ತೀವಿ.
ಹೌದು.
ಯಾಕಂದ್ರೆ ನಾವು ಬೆಳೆಯೋ ಮೂಮೆಂಟು 6th standard SLC ಅಂದರೆ ಒಂದು ಮೇಜರ್ ಪಾಯಿಂಟಲ್ಲಿ ಕನೆಕ್ಟ್ ಆಗ್ಬಿಟ್ಟಿರ್ತೀವಿ. ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗಿ ಮತ್ತೆ ನಮ್ಮ ಭಾಷೆ ಕನೆಕ್ಟ್ ಆಗಬೇಕು, ಅಲ್ಲಿಗೆ ಮತ್ತೊಂದು 6 ಮಂತ್ ತಗೊಳ್ತು. ಅಲ್ಲಿ ಹೋದಾಗಲೂ ಅಷ್ಟೇ, ಬೆಳಿಗ್ಗೆ ಕಾಲೇಜ್ಗೆ ಹೋಗೋದು, ಹೋಗ್ಬಿಟ್ಟು ಬ್ಯಾಗ್ ಇಡೋದು, ಬ್ಯಾಗು ಟಿಫನ್ ಬಾಕ್ಸ್ ಎಲ್ಲ ಇಡೋದು, ಸೀದಾ ಥಿಯೇಟ್ರಿಗೆ ಹೋಗೋದು.
ಹ್ಞೂ ಹ್ಞೂ
ಅಲ್ಲಿ ತಾಳಿಕೋಟೆಯಲ್ಲಿ ಯಾವುದು ಫಸ್ಟು ಸಿನಿಮಾ ಬೀಳುತ್ತೋ ಅವತ್ತು ಫಸ್ಟ್ ಡೇ ಫಸ್ಟ್ ಶೋ ನಾವು ಫಿಕ್ಸು.
ಹ್ಞೂ ಹ್ಞೂ. ಓಕೆ.
ಅದು ಮತ್ತೆ ಅದನ್ನು ತೆಗಿಯೋಕೆ ಒಂದು ವಾರ 15 ದಿನ ಆಗುತ್ತಲ್ಲ, ಅವು ನಾರ್ಮಲ್ ಇರುತ್ತೆ.
ಹಾಂ. ಓಕೆ.
ಅಲ್ಲಿವರೆಗೂ ಮತ್ತೆ ಕಾಲೇಜ್ಗೆ ಹೋಗೋದು.
ಹಾಂ
ನಮ್ಮ ಮನೇಲಿ ಮತ್ತೆ ನಮ್ಮ ಅಣ್ಣ ಕಂಪ್ಲೇಂಟು, ಅವ್ನು ಕಾಲೇಜಿಗೆ ಬರ್ತಾನೆ ಇರೋದೆಲ್ಲ ಬರೀ ಸಿನಿಮಾ ನೋಡೋಕ್ಕೆ ಊರು ಸುತ್ತಕ್ಕೆಲ್ಲ ಹೋಗ್ತಾನೆ ಅಂತ.
ಹಾಂ ಹಾಂ
ಅದು ಆ ವಿಷಯದಲ್ಲಿ ಒಂದು ಖುಷಿ ಏನಂದರೆ ನಮ್ಮ ಮಮ್ಮಿ ಸಪೋರ್ಟ್ ಮಾಡೋರು, ಸರಿ ಬಿಡು ಏನಾಗಲ್ಲ ತಲೆ ಕೆಡಿಸ್ಕೋಬೇಡ ಅಂತ.
ಓಕೆ. ಹಾಂ
ITI ಮಾಡ್ತಾ ಇದ್ದೆ, ಕೊನೆಗೆ ಎಕ್ಸಾಮು ಹತ್ರ ಬಂತು.
ಹಾಂ
ಎಕ್ಸಾಮಲ್ಲಿ ನಾನು ನಮ್ಮ ಅಣ್ಣನ ನೋಡಿದ್ರೆ ನಂದೇ ಹೈಯೆಸ್ಟ್ ಸ್ಕೋರು.
ಓ ಓ ಹೆಂಗೆ ಅದು?
ಅದು ನನಗೆ ಗೊತ್ತಿಲ್ಲ ಸರ್. ನಂದು 82, ನಂದು 82, ಅವನದು 81.
ಅಲ್ಲ, ಹಾಂ, ಓಕೆ, ಚೆನ್ನಾಗಿ ಓದಿದ್ದವರು.
ಅವನು ರ್ಯಾಂಕ್ ಸ್ಟೂಡೆಂಟ್ ಆ್ಯಕ್ಚುಲಿ, ರ್ಯಾಂಕ್.
ಓಕೆ, ನಿಮ್ಮದೇ ಜಾಸ್ತಿ ಬಂತು. ಏನೋ ಟಿಪ್ಸ್ ಗಿಪ್ಸ್ ಇದ್ರೆ ಹೇಳಿ, ಮಕ್ಕಳಿಗೆಲ್ಲ ಹೆಲ್ಪ್ ಆಗ್ಬೋದು ಈ ಸಂದರ್ಶನ ನೋಡೋರಿಗೆ.
ದಯವಿಟ್ಟು ಬೇಡ, ಫಾಲೋ ಮಾಡಬೇಡಿ.
ಓಕೆ, ಈಗ ನಮ್ಮ ಕಾರ್ಯಕ್ರಮವನ್ನು ನೋಡೋರು ಸುಮಾರು ಜನ ಇವ್ರು ಯಾಕೆ ಇಷ್ಟು ಕೂದಲು ಬಿಟ್ಕೊಂಡಿದ್ದಾರೆ, ಇದೇ ಇವರಿಗೆ ಒಂಥರ ಲಕ್ಷಣ ಆಗಿದೆ ಅಂತಲೂ ಅನ್ಕೋಬಹುದು.
ಹ್ಞೂ ಹಾಂ,
ಈ ಕೂದಲು ಅವತ್ತು ಹಿಂಗೆ ಬಿಟ್ಕೊಂಡಿದ್ರ ಅಥವಾ ಈಗ ಇತ್ತೀಚೆಗೆ ಹಿಂಗೆ ಬಿಟ್ಕೊಂಡಿದ್ದ ಹೇಗೆ?
ಇಲ್ಲ ಸರ್, ನಾನು ಚೈಲ್ಡ್ಹುಡ್ಡಿಂದ ಸ್ಟಿಲ್ ಟೊಯೋಟಾದವರೆಗೂ ನಿಮ್ಗಿಂತಲೂ ಶಾರ್ಟ್ ಹೇರ್.
ಹಾಂ, ಓಕೆ,
ನನ್ನ ಹೇರ್ ನನ್ನ ಕರ್ಲಿ ಇದೆ ಅಂತ ಗೊತ್ತೇ ಇಲ್ಲ.
ಹಾಂ,
ನಾನು ಪ್ರತಿ ಮಂತು ಕಟಿಂಗ್ ಮಾಡಿಸ್ತಿದ್ದೆ, ಸ್ಟೈಲಾಗಿ, ಪಂಕಿಯಾಗಿ, ಸ್ಪೈಕ್ ಕಟಿಂಗು ಆ ಥರದ್ದು ಕಟಿಂಗ್ ಮಾಡಿಸ್ತಿದ್ದೆ.
ಹ್ಞೂ, ಓಕೆ,
ನನ್ನ ಈ ಹೇರ್ ಕರ್ಲಿ ಇದೆ ಅಂತ ನನಗೆ ಗೊತ್ತೇ ಇಲ್ಲ.
ಹಾಂ,
ನಾನು ಥಿಯೇಟ್ರ್ ಯಾವಾಗ ಮಾಡ್ತಾಯಿದ್ದೆ, ಒಂದು ಸಾರಿ ಸುಮ್ಮನೆ ಹಂಗೆ ಕೂದಲು ಬಿಟ್ಟಿದ್ದೆ ಒಂದು ನಾಟಕಕ್ಕೋಸ್ಕರ, ಒಂಚೂರು ಲೆಂತು ಕೂದಲು ಬಿಟ್ಟಿದ್ದೆ.
ಓಕೆ
ಅವಾಗ ಗೊತ್ತಾಯ್ತು ನನ್ನ ಹೇರ್ ಕರ್ಲಿ ಇದೆಯಾ ಅಂತ ನನಗೆ ಅವಾಗ ಅರ್ಥ ಆಗಿದ್ದೆ ಆ್ಯಕ್ಚುಲಿ.
ಓಕೆ ಓಕೆ. ಅಂದರೆ ನೀವೀಗ ಸಿನಿಮಾ ಇಂಡಸ್ಟ್ರಿ ಬರೋ ಮುಂಚೆಯಿಂದನೂ ಹಿಂಗೆ ಬಿಟ್ಕೊಂಡಿದ್ರಿ ಕೂದಲು?
ಇಲ್ಲ ಇಲ್ಲ, ಅಂದರೆ ನಾನು ಆ್ಯಕ್ಟಿಂಗ್ ಡಿಪ್ಲೊಮೊ ಥಿಯೇಟ್ರ್ ಮಾಡಬೇಕಾದಾಗ ಮಾತ್ರ ಕೂದಲು ಬಿಟ್ಟಿದ್ದ.
ಹಾಂ,
ಅಲ್ಲಿವರೆಗೂ ನಾನು ಬಿಫೋರ್ ನಿಮಗೆ ಇಲ್ಲ ಇಲ್ಲ ನಿಮ್ಮ ನಾನು ಬಿಫೋರ್ ಫೋಟೋ ತೋರಿಸ್ತೀನಿ.
ಬಿಟ್ಟಿರಲಿಲ್ಲ. ಹಾಂ ಹಾಂ, ಓಕೆ, ಕಳಿಸಿ ಸರ್ ಅದನ್ನು, ದಯವಿಟ್ಟು ಅದನ್ನು ಕಳಿಸಿ, ನಮ್ಮ ವೀಕ್ಷಕರಿಗೆ ತೋರಿಸೋಣ ಮುಂಚೆ ಹೆಂಗಿದ್ರಿ, ಸೊ ಈಗ ಕೂದಲು ಬಿಟ್ಟಾಗ ಹೆಂಗಿತ್ತು ಅಂತ.
ಇಲ್ಲ, ಇವಾಗಲೇ ತೋರಿಸ್ತೀನಿ. ಇಲ್ಲ,
ಸೊ ಅದ್ರ ನೋಡಲೇಬೇಕು ಅದು, ಯಾಕಂದ್ರೆ ನನಗೂ ಅದು ಅನ್ನಿಸ್ತಾ ಇತ್ತು. ಸೊ ಅದನ್ನು ನೋಡಬೇಕು.
ಇವಾಗಲೇ ತೋರಿಸ್ತೀನಿ, ಇಲ್ಲೇ ಇದೆ.
ಓಕೆ, ಶ್ಯೂರ್ ಶ್ಯೂರ್, ಖಂಡಿತ.
ನೀವು ಆವಾಗಲೇ ಹೇಳಿದ್ರಲ್ಲ ಯೋಗಿ ಬಾಬು ಇವರೇ.
ಓ ಓ ಹೋಗಿ ಮೀಟ್ ಆಗಿದ್ರಿ?
ಅವ್ರು ಬೆಂಗಳೂರು ಬಂದಾಗ ಭೇಟಿಯಾಗಿದ್ದೆ.
ಓಕೆ, ಸೂಪರ್. ಹಾಂ ಹಾಂ
ನಾನು ಅವಾಗ ಇದ್ದಿದ್ದು, ನೀವು ನಂಬಲ್ಲ, ನೀವೇನಾ ಅಂತೀರಾ, It's me.
ಹಾಂ, ಓಕೆ. ಇದು ಇವರು ನಮ್ಮ ಎದುರುಗಡೆ ಕೂತಿದಾರಲ್ಲ, ಅದೇ ಮಹಾಂತೇಶ್ ಹಿರೇಮಠ ಅವರು.
ನಾನು
ಇದು ನೋಡಿ ಹಿಂಗಿದ್ರಿ.
ಹಿಂಗಿದ್ದೆ, ನಾನು ಯಾವಾಗಲೂ ಇದೇ ಹೇರ್ ಸ್ಟೈಲು ಯಾವಾಗಲೂ ಇರೋದು ಸರ್.
ಹ್ಞೂ, ಓಕೆ ಓಕೆ.
ನಾನು ಯಾವಾಗ ಥಿಯೇಟ್ರು ಹಾಂ ಈಗ ಮಾಪಂಡ್ ಹಾಂ ಎಸ್ ಎಸ್
ಥಿಯೇಟ್ರಿಗೆ ಹೆಂಗೆ ಹೋಗಿದ್ ನೀವು? ಈಗ ನಿಮ್ಮದು ITI ಮಾಡಿದ್ರಿ, ಅದ್ರ ಮಧ್ಯೆ ನೀವು ಟೊಯೋಟೋದಲ್ಲಿ ಕೆಲಸ ಮಾಡ್ತೀರಲ್ಲ?
ಹಾಂ ಇಲ್ಲ ಇಲ್ಲ, ನಾನು ITI ಮುಗಿಸಿ ಅದಾದಮೇಲೆ ಧಾರವಾಡಲ್ಲಿ ಅಪ್ರೆಂಟಿಶಿಪ್ ಮಾಡ್ತೀನಿ.
ಹಾಂ ಹಾಂ ಹಾಂ,
ಅಲ್ಲೊಂದು ಕಂಪ್ನಿ ಇದೆ, ಟಾಟಾ ಮಾರ್ಕೋಪೋಲೋ ಅಂತ.
ಓಕೆ,
ಆ ಕಂಪ್ನಿಯಲ್ಲಿ ಒಂದು ವರ್ಷ ಅಪ್ರೆಂಟಿಶಿಪ್ ಮಾಡ್ತೀನಿ.
ಹಾಂ,
ಆಮೇಲೆ ನನ್ನ ಪರ್ಫಾರ್ಮೆನ್ಸ್ಗೆ ಅಲ್ಲೇ ಕೂಡ ಅಪಾಯಿಂಟು ಆಗುತ್ತೆ.
ಓಕೆ, ಹಾಂ, ಓಕೆ,
ಅಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಿರ್ತೀನಿ. ಅದು ಆದಮೇಲೆ ನನಗೆ ಈ ಥರ ಟೊಯೋಟಾದಲ್ಲಿ ಒಂದು ವೇಕೆನ್ಸಿ ಮಾಡಿದ್ದಾರೆ, ಬಿಟ್ಟಿದ್ದಾರೆ, ಇಷ್ಟು ಜಾಬ್ಗಳಿದೆ ಅಂತ ನ್ಯೂಸ್ ಬರುತ್ತೆ.
ಓಕೆ.
ಆವಾಗ ಧಾರವಾಡದಲ್ಲಿ ನಾವು ಯಾರು ಕೆಲಸ ಮಾಡ್ತಿದ್ವು ಫ್ರೆಂಡ್ಸ್ ಎಲ್ಲ, ನಾವೆಲ್ಲ ಅಪ್ಲಿಕೇಶನ್ ಹಾಕೋಣ, ಇಂಟರ್ವ್ಯೂ ಅಟೆಂಡ್ ಮಾಡೋಣ ಅಂತ ನಾವು ಧಾರವಾಡದಿಂದ ಬೆಂಗಳೂರು ಬಂದ್ವಿ.
ಓಹೋ, ಬೆಂಗಳೂರು ಅವಾಗ ಟಚ್ ಆಯಿತು.
ಆವಾಗ ಬೆಂಗಳೂರು ಟಚ್ ಆಯಿತು.
ಓಕೆ.
ನಾವು ಅವತ್ತು ಎಲ್ಲ ಫ್ರೆಂಡ್ಸ್ ಬಂದಿದ್ವಿ.
ಹಾಂ.
ಟೋಟಲ್ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದು 2,500 ಚಿಲ್ಲರೆ ಅಂದ್ಕೊಳ್ತೀನಿ.
ಓಕೆ.
2,500 ಚಿಲ್ಲರೆ ಜನ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದು.
ಹಾಂ. ಹ್ಞೂ
ಅದರಲ್ಲಿ 4, 5, 6 ಸ್ಟೆಪ್ ಇರುತ್ತೆ ಇಂಟರ್ವ್ಯೂ. ಒಂದು ಫಸ್ಟು ರೈಟಿಂಗ್ ತೊಗೊಳ್ತಾರೆ, ಆಮೇಲೆ ಓರಲ್ಲು, ಅದಾದಮೇಲೆ ಫಿಸಿಕಲ್ಲು, ಈ ಥರ ಸ್ಟೆಪ್ ಬೈ ಸ್ಟೆಪ್ 5, 6 ಇಂಟರ್ವ್ಯೂ ಇರುತ್ತೆ. ಕೊನೆ HR ಇಂಟರ್ವ್ಯೂಲ್ಲಿ ಸೆಲೆಕ್ಟ್ ಆಗಿ ಕಂಪ್ನಿಗೆ ಜಾಯ್ನ್ ಆದವರು 43 ಜನ.
ಹ್ಞೂ ಅದರಲ್ಲಿ ನೀವು ಒಬ್ಬರು.
ಅದರಲ್ಲಿ ನಾನು ಒಬ್ಬನು.
ವಾ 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 ವಾ, ಗ್ರೇಟ್. ಅಂದರೆ ಇಲ್ಲಿ ಬಿಡದಿ ಹತ್ರ ಇದೆಯಲ್ಲ, ಅಲ್ಲೇನಾ?
ಹಾಂ, ಎಸ್ ಸರ್, ಎಸ್, ಬಿಡದಿ ಟೊಯೋಟಾ.
ಓಕೆ. ಹಾಂ ಹಾಂ. ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲ ಅದು?
ಹೌದು ಹೌದು ಸರ್. ಇಡೀ ಇಂಡಿಯಾದಲ್ಲಿ ಒಂದೇ ಮ್ಯಾನುಫ್ಯಾಕ್ಚರ್ ಕಂಪ್ನಿ ಇರೋದು, ಅದು ನಮ್ಮ ಕರ್ನಾಟಕದಲ್ಲಿರೋದು, ಅದು ನಮ್ಮ ಬೆಂಗಳೂರಲ್ಲಿರೋದು.
ಹ್ಞೂ ಹ್ಞೂ ಹ್ಞೂ. Toyota Innova.
Yes, Innova, Fortuner, Corolla, Camry, Etios ಎಲ್ಲ ಮ್ಯಾನುಫ್ಯಾಕ್ಚರ್ ಆಗೋದು ಇಲ್ಲೇ ಸರ್.
Yes. Okay. ಹಾಂ. okay. ಸೊ ಅಲ್ಲೆಲ್ಲ ನೀವು ಕೆಲಸ, ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಅಲ್ಲಿ 6ರಿಂದ 7 ವರ್ಷ ಕೆಲಸ ಮಾಡಿದೆ ಸರ್.
7 ವರ್ಷ ಕೆಲಸ ಮಾಡಿದ್ರಿ.
ಹ್ಞೂ
ಸೊ ನೋಡಿ, ಒಬ್ಬ ಕಲಾವಿದನ ಹಿಂದಿನ ಬದುಕನ್ನು ನಾವು ಕೇಳಿದಾಗಲೇ ಸೊ ಅವ್ರು ಏನೆಲ್ಲ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ
ಸೊ ಅಲ್ಲಿಂದ ರಂಗಭೂಮಿ ಹೆಂಗೆ ಕನೆಕ್ಟ್ ಆಗುತ್ತೆ ನಿಮಗೆ?
ನಾನು ಡೇ ಒನ್ನಿಂದ ಚೈಲ್ಡ್ಹುಡ್ಡಿಂದನೂ ಒಂದು ಸಿನಿಮಾ ಜರ್ನಿ ಇತ್ತಲ್ಲ ಸರ್, ಸಂತೋಷವಾಗಿ ಖುಷಿಯಾಗಿ ಹ್ಯಾಪಿಯಾಗಿ ಇರ್ತಿದ್ದೆ.
ಹ್ಞೂ
ಟೊಯೋಟಾದಲ್ಲಿದ್ದಾಗಲೂ ಸಿನಿಮಾಗಳು ನೋಡೋಕೆ ಹೋಗ್ತಿದ್ದೆ.
ಹ್ಞೂ
ಆ ಲೈಫು ನನಗೆ ಬೋರ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಏನಿದು ಲೈಫು, ಬೆಳಗ್ಗೆ ಎದ್ದೇಳ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಸಂಬಳ ತೊಗೊಳ್ತೀನಿ, ಇಷ್ಟೇ ನಡೀತಾ ಇದೆ.
ಹ್ಞೂ ಹ್ಞೂ
ಒಂದು ರೊಟೀನ್ ಲೈಫ್ ಆಗ್ತಾಯಿದೆ. ನನಗೆ ಆ ರೊಟೀನ್ ಲೈಫ್ ಆಗ್ತಾಯಿಲ್ಲ.
ಹ್ಞೂ
ಕೆಲಸ ಮಾಡೋ ಯಾವುದೇ ಕೆಲಸ ಮಾಡಿದ್ರು ಮನಸ್ಸು ತೃಪ್ತಿ ಇರಬೇಕು. ಆ ತೃಪ್ತಿ ನನಗೆ ಅಲ್ಲಿ ಸಿಗ್ತಾ ಇಲ್ಲ, ಯಾಕೋ ನನಗೆ ಅದು ಗೊತ್ತಿಲ್ಲ.
ಎಸ್ ಎಸ್. ಹಾಂ.
ನಾನು ಒಂದು ಸಡನ್ ಒನ್ ಡೇ ಸ್ವಲ್ಪ ದಿನ ಯೋಚನೆ ಮಾಡ್ತಿದ್ದೆ, ಏನು ಮಾಡೋದು ಗುರು, ಈ ಲೈಫೇ ಬೇಜಾರಾಗ್ತಾಯಿದೆ, ಫ್ರಸ್ಟ್ರೇಷನ್ ಆಗ್ತಾಯಿದೆ, ಯಾಕೆ ಹಿಂಗೆ ಎಲ್ಲನೂ ಯೋಚನೆ ಮಾಡ್ಕೊಂಡು ಹೋಗ್ತಿದ್ದೆ. ಸರ್ಟನ್ ಒಂದು ಟೈಮು ನಾನು ಜಾಬ್ ರಿಸೈನ್ ಮಾಡಿ ಆಚೆ ಬಂದೆ. ನಾನು ಹಿಂದು ಮುಂದೆ ಏನೂ ಯೋಚನೆ ಮಾಡದೆ ರಿಸೈನ್ ಮಾಡಿ ಆಚೆ ಬಂದೆ.
ಹ್ಞೂ
ಬಂದ ಮೇಲೆ ನಾನು what next ಅಂತ ಲೈಫಲ್ಲಿ ಡಿಸೈಡ್ ಮಾಡಿದವನು, ಈ ಥರ ಆ್ಯಕ್ಟರ್ ಆಗೋಣ, ಇಷ್ಟು ವರ್ಷ ಸಿನಿಮಾ ಜೊತೆ ನನಗೆ ಖುಷಿ ಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ
ಪ್ರತಿ ಕ್ಷಣ ನಾನು ಸಿನಿಮಾ ನೋಡ್ತಿದ್ದಂಗೆ ನನ್ಗೆ ಯಾವತ್ತೂ ಇನ್ನೂವರೆಗೂ ಸಿನಿಮಾ ನೋಡ್ಬೇಕಾದ್ರೆ ಯಾವತ್ತೂ ಬೋರ್ ಹೊಡೆದಿಲ್ಲ.
ಓಕೆ
ಆ ಕಣ್ಣಲ್ಲಿ ಒಂದು ಖುಷಿ ಇರುತ್ತೆ, ತುಟಿ ಮೇಲೆ ಒಂದು ಸ್ಮೈಲ್ ಇರುತ್ತೆ. ಯಾವುದೇ ಸಿನಿಮಾ ನೋಡ್ಬೇಕಾದಾಗ್ಲೂ ಅದನ್ನ ಎಂಜಾಯ್ ಮಾಡ್ತಾ ಇರ್ತೀನಿ. ಸೊ ಅವಾಗ ನಾನು ಆ್ಯಕ್ಟರ್ ಆಗಬೇಕು ಅಂತ ಡಿಸೈಡ್ ಆಗಿತ್ತು.
ಓಕೆ
ಅಲ್ಲಿವರೆಗೂ ತುಂಬ ಸಂಕೋಚ ಜೀವಿ, ತುಂಬ ನರ್ವಸ್ ಆಗ್ತೀನಿ, ಈ ಥರದ್ದು ತುಂಬ ಇದೆ, ಇನ್ಸೆಕ್ಯೂರಿಟೀಸ್ ತುಂಬ ಇದೆ.
ಓಕೆ. ಹಾಂ ಹಾಂ.
ಅದ್ರ ಜೊತೆಗೆ ಆ್ಯಕ್ಟರ್ ಆಗಬೇಕು.
ಹೌದು.
ಅವತ್ತು ನಾನು ಎಂಟ್ರಾದಾಗ ನನ್ನ ಹತ್ರ ಇದ್ದಿದ್ದು ಒಂದೇ ಒಂದು ಕಾನ್ಫಿಡೆನ್ಸ್ ಇತ್ತು. ಈಗ ಸೆಟ್ಲ್ ಆಗಿರೋ ಲೈಫ್ನ ಬಿಟ್ಟಿದ್ದೀನಿ, ಲೈಫ್ನ ಅಡ ಇಟ್ಟಿದ್ದೀನಿ, ಇಲ್ಲಿ ಹೆಂಗಾದರೂ ಮಾಡಿ ನಿಂತ್ಕೋಬೇಕು, ಟ್ರೈ ಮಾಡಬೇಕು, ಆನೆಸ್ಟಾಗಿ ಟ್ರೈ ಮಾಡಬೇಕು, ಸ್ಟ್ರಾಂಗ್ ಆಗಿರಬೇಕು.
ಓಕೆ. ಹೌದು. ಹಾಂ.
ಅಲ್ಲಿಂದ ಈ ಥರ ಆ್ಯಕ್ಟರ್ ಆಗಬೇಕು, ಏನು ಮಾಡಬೇಕು ಅಂತ ಒಂದಿಷ್ಟು ಫ್ರೆಂಡ್ಸು ಆಗಿ ಈ ಥರ ಎಲ್ಲ ವಿಚಾರಿಸಿದಾಗ, ಈ ಥರ ರಂಗ ತಂಡಗಳಿರ್ತವೆ, ಅವ್ರನ್ನೇನಾದರೂ ವಿಚಾರಿಸು, ನಿನ್ಗೆ ಐಡಿಯಾ ಸಿಗ್ಬೋದು ಅಥವಾ ಏನಾದರೂ ಸೇರಿಸ್ಕೋಬೋದು ಹಾಗೆ ಹೀಗೆ ಅಂದರು. ಇನ್ನೊಂದಿಬ್ಬರು ಈ ಥರ ಆ್ಯಕ್ಟಿಂಗ್ ಸ್ಕೂಲ್ ಇರುತ್ತೆ, ಆ ಥರದ್ದು ಏನಾದರೂ ಟ್ರೈ ಮಾಡು ಅಂತ. ನಾನು ಆ ಟೈಮಲ್ಲಿ ಎಲೆಕ್ಟ್ರಾನಿಕ್ ಸಿಟಿಲಿದ್ದೆ. ಟೊಯೋಟಾ ಕೆಲಸ ಬಿಟ್ಟಾಗ ನನ್ನ ಫ್ರೆಂಡ್ಸು IT ಕಂಪ್ನಿಲಿ ಕೆಲಸ ಮಾಡ್ತಿದ್ರು, ನಾನು ಎಲೆಕ್ಟ್ರಾನಿಕ್ ಸಿಟಿಲಿದ್ದೆ. ಹಿಂಗೆಲ್ಲ ವಿಚಾರಿಸಾದ್ಮೇಲೆ ನನಗೆ ಒಬ್ಬರು ತುಂಬ ಸಜೆಸ್ಟ್ ಮಾಡಿದ್ದು ಅಭಿನಯ ತರಂಗ ಶಾಲೆ ಹನುಮಂತ ನಗರದಲ್ಲಿ ಇದೆ ಅಂತ ಹೇಳಿದ್ರು. ಸೊ ನಾನು ಅಭಿನಯ ತರಂಗ ಶಾಲೆಗೆ ಹೋಗಿ ಅಲ್ಲಿ ಗೌರಿ ದತ್ತು ಮೇಡಮು, ಅವರು AS ಮೂರ್ತಿಯವ್ರ ಮಗಳು. ಸೊ ಅವರು ಪ್ರಾಂಶುಪಾಲರಾಗಿದ್ದರು ನಾನು ಹೋದ ಟೈಮಲ್ಲಿ, ಇವಾಗಲೂ ಅವರೇ ಇರೋದು. ಅವ್ರಿಗೆ ಹೋಗಿ ಕೇಳ್ಕೊಂಡೆ, ಮೇಡಮ್ ನಾನು ಈ ಥರ ನಿಮ್ಮ ಶಾಲೆಗೆ ಸೇರಬೇಕು, ನನಗೊಂದು ಅವಕಾಶ ಮಾಡಿಕೊಡಿ ಅಂತೆಲ್ಲ ಹೇಳಿದೆ. ಅವ್ರು ಏನು ಹೇಳಿದ್ರು, ನಂದು ಇವಾಗ ಈ ಬ್ಯಾಚ್ ಸ್ಟಾರ್ಟಾಗಿ ಆಲ್ರೆಡಿ 2 ತಿಂಗಳಾಗೋಗ್ಬಿಟ್ಟಿದೆ, ಈಗ ಸದ್ಯಕ್ಕಾಗಲ್ಲ, ಇನ್ನೊಂದು ನೆಕ್ಸ್ಟ್ ಇಯರ್ ಬನ್ನಿ, ಒಂದು ವರ್ಷದ ಕೋರ್ಸ್ ಅದು, ನೆಕ್ಸ್ಟ್ ಇಯರ್ ಬನ್ನಿ ಅಂದರು. ನಮ್ಗೆ ದಯವಿಟ್ಟು ಇಲ್ಲ ಮೇಡಮ್, ಈ ಥರ ಇದೆ ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ. ಒಂದು ಕೆಲಸ ಮಾಡು ನೀನು, ಈಗ ಒಂದು 15-10 ದಿನದ್ದು ಒಂದು ಬೀದಿ ನಾಟಕ ಶಿಬಿರ ಅಟೆಂಡ್ ಮಾಡ್ತಾ ಇದ್ದೀವಿ, ಅದಕ್ಕೆ ಬಂದು ಜಾಯ್ನ್ ಆಗು, ಬೀದಿ ನಾಟಕ ಮುಗಿದ್ಮೇಲೆ ನೀನು ವಾಪಸ್ ಹೋಗು, ಆ ಥರ ಮಾಡ್ತೀನಿ ಅಂತಂದರು. ಈಗ ನನ್ನ ಮೈಂಡ್ ಮನಸ್ಸಲ್ಲಿ ಓಡ್ತಾ ಇರೋದು ಒಂದೇ, ಫಸ್ಟ್ ಒಳಗೆ ಹೋಗ್ಬಿಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ. ಒಳಗಡೆ ಬೀದಿ ನಾಟಕ ಸ್ಟಾರ್ಟ್ ಆಯಿತು. ಅಲ್ಲಿಂದನೇ ನರ್ವಸ್ ನನಗೆ ಫಸ್ಟು ಪರಿಚಯ ಮಾಡ್ಕೊಡೋಕ್ಕೆ ಭಯ ಆಗೋದು. ಈಗ ಯಾಕಂದರೆ ಥಿಯೇಟ್ರ್ ಅಂದಮೇಲೆ ಒಂದು ಬೇಸಿಕ್ ಡಿಸಿಪ್ಲಿನ್ಗಳಿರುತ್ತೆ. ಬಂದ ತಕ್ಷಣ ಒಂದು ಸರ್ಕಲ್ ಮಾಡಿಕೊಂಡು ಕೂತ್ಕೊಂಡು ಅದಾದಮೇಲೆ ಪ್ರೇಯರ್ ಮಾಡಿ ಮತ್ತೆ ಫ್ರೀ ಎಕ್ಸಸೈಸ್ ಮಾಡಿಕೊಂಡು ನೆಕ್ಸ್ಟ್ ಅದಾದಮೇಲೆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಫಸ್ಟು ಸರ್ಕಲ್ಗೆ ಈಗ ನಿಂತಿದ್ವಿ, ಒಂದು ಟಾಸ್ಕ್ ಕೊಟ್ಟರು. ಹೊಸ್ದಾಗಿ ಎಲ್ಲರೂ ಸೇರಿರ್ತೀವಲ್ಲ, ಎಲ್ಲ ನಿಮ್ಮ ನಿಮ್ಮ ಹೆಸರು ಹೇಳಿ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಹೆಂಗೆ ಮಾಡ್ಕೋಬೇಕು, ಒಂದು ಕ್ಯಾರೆಕ್ಟರ್ ಮುಖಾಂತರ ಹೇಳಬೇಕು, ನೀನು ಯಾವ ಕ್ಯಾರೆಕ್ಟರ್ ಆದರೂ ಮಾಡು, ಆಯಿತಾ. ನನಗೆ ಅಲ್ಲಿ ಸ್ಟಾರ್ಟ್ ಆಯಿತು ಗುರು, ನನಗೆ ನಾನು 4 ಜನದ ಮುಂದೆನೇ ಮಾತಾಡೋಕ್ಕಾಗಲ್ಲ, ಈಗ 30 ಜನ ಇದ್ದಾರೆ, ಸರ್ಕಲ್ ಮಾಡಿ ನಿಂತಿದ್ದೀವಿ, ಒಂದು ಆ್ಯಕ್ಟಿಂಗ್ ಮಾಡ್ಕೊಂಡು ಪರಿಚಯ ಮಾಡ್ಕೋಬೇಕು. ಒಬ್ರೊಬ್ರದೇ ಮುಗೀತಾ ಇದೆ, ನನ್ನ ಕೈ ಕಾಲು ನಡುಗ್ತಾ ಇದೆ, ಬೆವರ್ತಾ ಇದ್ದೀನಿ, ಇವಾಗ ಹೆಂಗೆ ಬೆವರ್ತಾ ಇದ್ದೀನಿ ಹಂಗೆ ಬೆವರ್ತಾ ಇದ್ದೀನಿ. ಸರಿ ಆಯಿತು ಆಯಿತು, ನಾನು ಪಕ್ಕದೊಂದು ಮುಗಿದ ತಕ್ಷಣ ಇನ್ನೂ ಜಲ್ಲಂತು. ಅವ್ನು ಪರಿಚಯ ಮಾಡ್ಕೊಂಬಂದು ನಿಂತ, ನೆಕ್ಸ್ಟ್ ನಾನು ಹೋಗ್ಬೇಕು, ಆಗ್ತಾ ಇಲ್ಲ. ಏಯ್ ಹೋಗು ಹೋಗು ಅಂದರು. ಮೇಡಮ್ ಆಗ್ತಾ ಇಲ್ಲ ಮೇಡಮ್, ಭಯ ಆಗ್ತಾ ಇದೆ ಮೇಡಮ್, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ನಿನಗೆ ಮನ್ಸಿಗೆ ಬಂದಿದ್ದು ಮಾಡು, ಧೈರ್ಯವಾಗಿ ಮಾಡು, ಏನು ತಲೆ ಕೆಡಿಸ್ಕೋಬೇಡ ಅಂದಾಗ ಫಸ್ಟ್ ಟೈಮ್ ನಾನು ಆ್ಯಕ್ಟ್ ಮಾಡಿದ್ದು ಒಂದು ಕ್ಯಾರೆಕ್ಟರ್ನ ಅಲ್ಲೋಗಿ ಹೇಳಿದೆ, ಹಿಂಗೆ ನನ್ನ ಹೆಸರು ಮಹಾಂತೇಶ್, ಈ ಥರ.
ಏನು ಕ್ಯಾರೆಕ್ಟರ್ ಅದು
<laughs> ಅದು ಒಂದು ಮಂಗಳಮುಖಿಯವರ ಪಾತ್ರನ ನಾನು ಮಾಡಿದ್ದೆ.
ಹೇಳಿ ಸರ್, ಯಾಕೆ?
ಆ ಒಂದು ಪಾತ್ರದ ಮುಖಾಂತರ ನನ್ನ ಹೆಸರು, ನಾನು ಎಲ್ಲಿ ಕೆಲಸ ಮಾಡ್ತೀನಿ, ಯಾವ ಊರು, ಅದನ್ನೆಲ್ಲ ಎಲ್ಲಿರೋದು ಅಂತೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೆ. ಒಂದು ಮಂಗಳಮುಖಿಯವರು ನಾನು ಮಾಡಿದ್ದ ಮೊದಲನೇ ಪಾತ್ರ ಅದೇ.
ಅದ್ರ ಮುಖಾಂತರ ನಾನೆಲ್ಲ ಪರಿಚಯ ಮಾಡಿಕೊಂಡು ಆ ಒಂದು ಬೀದಿ ನಾಟಕದ ಎಂಟೈರ್ ಪ್ರೋಸೆಸ್ಸಲ್ಲಿ ನನಗೆ ಎಷ್ಟು ಕಾನ್ಫಿಡೆನ್ಸ್ ಬಿಲ್ಡ್ ಆಯಿತು ಅಂದರೆ ಆ ಸಂಸ್ಥೆಯಿಂದ ತುಂಬ ಅದ್ಭುತವಾದ ರೆಸ್ಪಾನ್ಸ್.
ಹ್ಞೂ ಹ್ಞೂ
ಅಂದರೆ ನನಗೆ ನನ್ನೊಳಗಡೆ, ಹೊರಗಡೆ ರೆಸ್ಪಾನ್ಸ್ ಹೇಳ್ತಿಲ್ಲ, ನನ್ನೊಳಗಡೆ ತುಂಬ ಖುಷಿ ಕೊಡ್ತು ಆ ಒಂದು ಬೀದಿ ನಾಟಕದ ಕಂಪ್ಲೀಟ್ ಪ್ರೋಸೆಸ್ ಆದಮೇಲೆ ಅದು ಶೋ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ
ಅದು ಬೀದಿ ನಾಟಕ ಹೆಂಗೆ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತು. ನಾವು ಲಾಲ್ ಬಾಗಲ್ಲಿ ಹೋಗಿ ತಮಟೆ ಹೊಡ್ಕೊಂಡು ಜನನ್ನೆಲ್ಲ ಸೇರಿಸಿ ಆ ಅಭಿನಯನ ಫಸ್ಟ್ ನಾವು ಮಾಡ್ತೀವಿ.
ಹೌದು. ಹಾಂ ಹ್ಞೂ
ಅದೇ ನಮ್ಮ ಬ್ಯಾಚ್ಗೆ ಸಖತ್ತು ಹೈಪಲ್ಲಿ ಖುಷಿ ಪಟ್ಟಿದ್ವಿ.
ವಾ ವಾ ವಾ.
ಅದಾದಮೇಲೆ ಮತ್ತೆ ಬೀದಿ ನಾಟಕ ಮುಗೀತು. ಮೇಡಮ್ ಮುಗೀತಪ್ಪ ನಿಂದು, ಹೋಗು ಹೋಗು ಅಂದರು.
ಓಕೆ.
ಮೇಡಮ್ ನಿಮ್ಮ ಕಾಲು ಬೀಳ್ತೀನಿ, ನಾನು ನೀವೇನು ಮಾಡಿದ್ರು ಹೋಗಕ್ಕೆ ರೆಡಿ ಇಲ್ಲ.
ಹಾಂ ಹಾಂ
2 ತಿಂಗಳು ತಾನೇ ಸ್ಟಾರ್ಟ್ ಆಗಿ ನನಗೆ ಅದು ನಾನು ಏನೋ ಮಾಡಿ ಕಲಿತೀನಿ ಮೇಡಮ್, ನನ್ನ ದಯವಿಟ್ಟು ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತೇಳಿ ಮೇಡಮ್ಗೆ 15 ದಿನ ಚಿತ್ರಹಿಂಸೆ ಕೊಟ್ಟು ಅವ್ರು ರಿಕ್ವೆಸ್ಟ್ ಮಾಡಿಕೊಂಡು ಇಡೀ ಕೋರ್ಸ್ ಮುಗಿಸ್ದೆ.
ಹ್ಞೂ ಹಾಂ ಹಾಂ ಓ ಹೋ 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 ಹೋ.
ಇಲ್ಲಿಂದ ಇನ್ನೊಂದು ವರ್ಷನೂ ನನ್ನ ಲೈಫಲ್ಲಿ ಸ್ಟಾರ್ಟ್ ಆಗಿದೆ ಸರ್.
ಓಕೆ ಓಕೆ ನೋಡಿ, ನಾವು ಯಾಕೆ ಇದನ್ನೆಲ್ಲ ನಿಮ್ಮ ಹತ್ರ ಎಳೆ ಎಳೆಯಾಗಿ ಕೇಳ್ತಿದ್ದೀವಿ ಅಂತ ಹೇಳಿದ್ರೆ, ಇವತ್ತಿನ ಜನ್ರೇಷನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇವತ್ತು ಬರ್ಬೇಕು, ನಾನು ಬಂದ ತಕ್ಷಣ ಇಂಡಸ್ಟ್ರಿಗೆ ಎಂಟ್ರಿ ಆಗಬೇಕು, ಸೊ ನನಗೆ ಒಳ್ಳೆ ಕ್ಯಾರೆಕ್ಟರ್ ಸಿಗಬೇಕು, ಇಲ್ಲ ನಾನು ಹೀರೋ ಆಗಬೇಕು, ನಾಳೆನೇ ನಾನು ದೊಡ್ಡ ಸ್ಟಾರ್ ಆಗಬೇಕು, ಆಗಿಲ್ಲ ಅಂದರೆ ಕ್ಲೋಸ್ ಮಾಡ್ಕೊಂಡು ಊರಿಗೆ ಹೋಗಬೇಕು, ಹಿಂಗಾಗಿದೆ ಪರಿಸ್ಥಿತಿ.
ಎಸ್ ಸರ್.
ಅಂದರೆ 3 ದಿನದಲ್ಲಿ ಎಲ್ಲವೂ ಆಗಬೇಕು ಅಂತ ಸುಮಾರು ಜನ ಇವತ್ತು ಹಪಹಪಿಸೋರು ಇದ್ದಾರೆ. ಸೊ ಅಂಥವ್ರಿಗೆ ನಿಮ್ಮ ಲೈಫ್ ಒಂದು ಪ್ರೇರಣೆ ಆಗಬೇಕು ಅಂತಾನೆ ನಾನು ಇದನ್ನ ಕೇಳಿದ್ದು ನಿಮ್ಮ ಹತ್ರ.
ಇಲ್ಲ, ಇದಕ್ಕೆ ಇಲ್ಲ.